ಅದರಲ್ಲಿ ಹತ್ತು ಹದಿನೈದು ಡಿಸೈನ್ ಸಿಗ್ತೈತೆ ರೀ, ಸೇಮ್ ರೇಟ್ ನೈಂಟಿ ಫೈವ್.
ಸೇಮ್ ಎಲ್ಲ
ಅದಕ್ಕೆ ಮತ್ತೆ ಚಲೋದು ಬೇಕಂದ್ರೆ ನೂರ ಇಪ್ಪತ್ತು, ನೂರ ಇಪ್ಪತ್ತೈದು,
ನೈಂಟಿ ಫೈವ್. ಹಾಂ ಸರ್, ನೂರ ಹತ್ತು ರೂಪಾಯಿ ಸರ್ ಇದು?
ಹಾಂ ನೂರ ಹತ್ತು ರೂಪಾಯಿ ಫುಲ್ ಚಲೋ.
ಓಕೆ, ಫುಲ್ ಸ್ಲೀವ್ ನೂರ ಹತ್ತು ರೂಪಾಯಿದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ ನಿಮಗೆ.
ಸೈಡ್ ಕಟ್.
ಇದು ಎಲ್ಲ ನಿಮಗೆ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಇದೆ ಸ್ನೇಹಿತರೆ ಇದು.
ಹಾಂ one sixty, one seventy, one seventy five, one fifty ಮೂರು ಕ್ವಾಲಿಟಿ ಅದಾವೆ ಅದರಲ್ಲಿ ಬೇರೆ ಬೇರೆ.
ಓಕೆ ಓಕೆ ಓಕೆ, ಈ ಥರ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಅದರಲ್ಲಿ ಒನ್ ಫಿಫ್ಟಿಲಿ ಸ್ಟಾರ್ಟ್ ಆಗ್ತೈತೆ ರೀ, ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಮಟ್ಟ ಸಿಗ್ತೈತೆ ರೀ.
ಹಾಂ ಸರ್.
ಅಷ್ಟು ಫ್ಯಾನ್ಸಿ ವೆರೈಟಿ ಸಿಗ್ತೈತೆ ರೀ ಅವು.
ಹಾಂ sir, Patiala three piece shirt ಏನು ಸರ್ ಇದು?
pant ಹಾಂ ಅದು ಪ್ಯಾಂಟ್ ಟಾಪ್ ಎಲ್ಲ ಎಲ್ಲ ಬರ್ತೈತೆ ರೀ.
ಹಾಂ ಸರ್.
ಅದರಲ್ಲಿ ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತೈತೆ ರೀ.
ಹಾಂ ಸರ್, ಫುಲ್ ಇದು ಶೈನಿಂಗ್ದಲ್ಲಿ ಇರುತ್ತೆ, ಫುಲ್ ನಿಮಗೆ ವರ್ಕ್ ಮಾಡಿದ್ದಿರುತ್ತೆ ಸ್ನೇಹಿತರೆ. ಅದರ ಪ್ಯಾಂಟು ನೋಡ್ಕೋಬೋದು. ಇದು ನೆಕ್ ನಿಮಗೆ ವರ್ಕ್ ಇರುತ್ತೆ ಮತ್ತು ಇದು ವೇಲ್ ಸ್ನೇಹಿತರೆ.
ವೇಲಿಂದ M L X L double X L ನಾಲ್ಕು ಸೈಜ್ ಇರ್ತೈತೆ ರೀ.
ಓಕೆ ಓಕೆ, ನಾಲ್ಕು ಸೈಜ್ ಇರುತ್ತೆ ಸ್ನೇಹಿತರೆ ಇದು.
ಸ್ಟಾರ್ಟಿಂಗ್ ಇದು ಸಿಕ್ಸ್ ಫಾರ್ಟಿ ಫೈವ್ ರುಪೀಸಿಂದ ಆಗ್ತೈತೆ ರೀ ಈ ಕ್ವಾಲಿಟಿ ಒಳಗೆ ರೀ.
ಹಾಂ ಸರ್.
ನೈಟಿದಾಗ ಬೇಕಂದ್ರೆ ಕಲೆಕ್ಷನ್ ಅದಾವೆ ಇವು ಪೂರಾ ನೈಟಿದಾಗ ಅದಾವೆ ರೀ.
ಹಾಂ ಸರ್.
ಕಾಟನ್ ಅದಾವೆ ರೀ, ಕ್ರಸ್ ಅದಾವೆ ರೀ, ಇಸ್ಪನ್ ಅದಾವೆ ರೀ, ಅಲ್ಫೈನ್ ಅದಾವೆ ರೀ.
ಹಾಂ ಸರ್,
ಅದು ಹಾರ್ಮೋನಿಕ್ ಟೈಪ್ ಅರ್ಬಿ ಬರ್ತೈತೆ ರೀ, ಅಲ್ಫೈನ್ಗಿಂತ ಚಲೋ ಅರ್ಬಿ ಬರ್ತೈತೆ ರೀ ಅವೆಲ್ಲ. ಹಚ್ಕಿದ್ ಬೇಕಂದ್ರೆ ಭಾಳ ಸಿಗ್ತೈತೆ ರೀ. ಕಡಿಮೆ ಕಡಿಮೆ ninety five rupees start ಆಗ್ತೈತೆ ರೀ.
ninety five ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಸರ್, ಯಾಕಂದರೆ ಇದು ಕ್ರಶ್ ಇರುತ್ತೆ ಸ್ನೇಹಿತರೆ.
ಹಾಂ ಅದರಲ್ಲಿ ನಿಮಗೆ ಏನು
ಇದು ನೈಂಟಿ ಫೈವ್ ರುಪೀಸಲ್ಲಿ ನಾವು ತೋರಿಸ್ತಾ ಇರೋದು ನಿಮ್ಗೆ ಕ್ರಶ್ ಬಟ್ಟೆನ ಇದು.
ಕಾಟನ್ದಾಗ ಸರ್,
ಓಕೆ, ಇದು ಕಾಟನ್ದಲ್ಲಿ.
ಕಾಟನ್ದಾಗೆ ಒನ್ ಫಿಫ್ಟಿ ರುಪೀಸ್ ಸ್ಟಾರ್ಟ್ ಆಗ್ತೈತೆ ಸರ್.
ಹಾಂ ಸರ್. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ನಾವು ಪಟೇಲ್ ಸಿಂಡಿಕೇಟಿಗೆ ಬಂದೀವಿ. ಈ ಶಾಪ್ ಸ್ನೇಹಿತರೆ ನಿಮ್ಗೆ ಏನಿದೆಲ್ಲ ಬರೋದು, ಇಲ್ಲಿ ನಿಮಗೆ ಶಂಕರ್ ಮಠನ ಕಾಣ್ತಾ ಇದೆ. ಇದು ಶಂಕರ್ ಮಠ ಇದೆ ಸ್ನೇಹಿತರೆ. ಶಂಕರ್ ಮಠ ಅಪೋಸಿಟ್ ಇದು ಶಾಪ್ನ ಬರೋದು. ಇಲ್ಲೇ ನಿಮಗೆ ಕಾಳಿಕಾ ಮಂದಿರನ ಕಾಣ್ತಾ ಇದೆ. ಕಾಳಿಕಾ ಮಂದಿರ ಹತ್ರ ನೀವು ಬಂತಂದ್ರೆ ಅಲ್ಲೇ ನಿಮಗೆ ಶಾಪ್ನ ಇರುತ್ತೆ. ಇದು ಕಂಚಗಾರ್ ಗಲ್ಲಿ ಸ್ನೇಹಿತರೆ. ಈಗ ಶಾಪ್ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ನಿಮ್ಗೆ ಯಾವ ಯಾವ ಕಲೆಕ್ಷನ್ ಅದಾವ, ಏನೇನು ಅದಾವ ಅದೆಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ನಿಮಗೆ ಫಸ್ಟ್ ಫ್ಲೋರ್ದಲ್ಲಿ ಬರುತ್ತೆ ಸ್ನೇಹಿತರೆ. ಫಸ್ಟ್ ಫ್ಲೋರ್ ಈಗ ಹೋಗೋಣ. ಅಂದ್ರೆ ಈಗ ಮೇಲ್ಗಡೆ ನಾವು ಬಂದೇವಿ. ಇಲ್ಲಿ ನಿಮ್ಗೆ ಏನಿದೆಲ್ಲ ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ನಿಮಗೆ ಕುರ್ತೀಸ್ ಮತ್ತು ನೈಟೀಸ್ ಇದರ ಇದರದ್ದೆಲ್ಲ ವಿಡಿಯೋನ ಮಾಡ್ತಾ ಇದೀವಿ. ಇವ್ರ ಶಾಪ್ದಲ್ಲಿ ನಿಮಗೆ ಮಕ್ಕಳ ಬಟ್ಟೆ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ. ಇಲ್ಲಿ ಎಲ್ಲ ನೋಡ್ಕೋಬಹುದು. ಚಿಕ್ಕ ಮಕ್ಕಳ ಬಟ್ಟೆ ಎಲ್ಲ ಬೇಕಂತ ಹೇಳಿ ಅದನ್ನು ಇರುತ್ತೆ. ಬಟ್ ಇವತ್ತು ನಾವು ಕವರ್ ಮಾಡ್ತಾ ಇರೋದು ನಿಮಗೆ ನೈಟಿ ಮತ್ತು ಕುರ್ತೀಸಿಂದ ಇದು ವಿಡಿಯೋನ ಆಗ್ತಾ ಇದೆ. ಸರ್ ನಮಸ್ಕಾರ.
ನಮಸ್ತೆ,
ಹಾಂ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮಣ. ನಮ್ಮ ಪಟೇಲ್ ಚಂಡೀಗಢ ಶಂಕರಮಠ ಕಂಚಕರ್ ಗಲಿ ಹುಬ್ಳಿ.
ಓಕೆ, ನಿಮ್ಮ ಶಾಪ್ ಹೆಸರು ಸರ್ ಇದು? ಓಕೆ, ಇದು ಹುಬ್ಳಿಯಲ್ಲಿ ಬರುತ್ತೆ.
ಶಂಕರಮಠ ಅಪೋಸಿಟ್ನ ಐತ್ರಿ ನಮ್ಮ ಅಂಗಡಿ.
ಹಾಂ ಸರ್.
ಹೋಲ್ಸೇಲ್ ಸಿಗ್ತಾವೆ, nighty, top, legging, churidar, chudi piece, ಲೇಡೀಸ್ ಐಟಮ್ ಎಲ್ಲ ಸಿಗ್ತೈತ್ರಿ ನಿಮಗೆ.
ಹಾಂ ಸರ್. ಓಕೆ, ಯಾವ ರೀತಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಸರ್ ಇವತ್ತು?
ಟಾಪ್ ನಿಮಗೆ ನೈಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗ್ತೈತ್ರಿ, ನಾಲ್ಕುನೂರು ಮಟ್ಟ ಸಿಗ್ತೈತೆ ರೀ. ಕ್ವಾಲಿಟಿ ಮೇಲೆ ಬೇರೆ ಬೇರೆ ರೇಟ್ ಅದಾವೆ.
ಓಕೆ, ತೋರಿಸ್ಕೊಡಿ ಸರ್ ಅದು ಯಾವುದು ನೈಂಟಿ ಫೈವ್ ರುಪೀಸಿಂದ.
ನೈಂಟಿ ಫೈವ್ ಒಳಗೆ ನಿಮಗೆ ಸಿಗ್ತೈತೆ ರೀ ಡಿಸೈನ್ ಬೇರೆ ಬೇರೆ.
ಹಾಂ ಸರ್,
ಇವೆಷ್ಟು ನೈಂಟಿ ಫೈವ್ ರುಪೀಸ್ದಾಗ.
ಇದೆಲ್ಲ ನೈಂಟಿ ಫೈವಿಂದ ಸರ್ ಇದು?
ಹ್ಞೂ ಸ್ಟಾರ್ಟಿಂಗ್ ನೈಂಟಿ ಫೈವ್ ರುಪೀಸಿಂದ ಆಗ್ತೈತ್ರಿ. ಕ್ವಾಲಿಟಿ ಹೆಂಗೆ ತೊಗೊಂತೀರಿ ಹಂಗೆ ಮೇಲೆ ರೇಟ್ ಬೇರೆ ಬೇರೆ ಅವು ಡಿಫ್ರೆನ್ಸ್.
ಓಕೆ ಓಕೆ, ಸೇಮ್ ಎಲ್ಲ
ಅದರಲ್ಲಿ ಹತ್ತು ಹದಿನೈದು ಡಿಸೈನ್ ಸಿಗ್ತೈತ್ರಿ, ಸೇಮ್ ರೇಟ್ ನೈಂಟಿ ಫೈವ್. ಅದಕ್ಕೆ ಮತ್ತೆ ಚಲೋದು ಬೇಕಂದ್ರೆ ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ಇವು ಇವು ನೂರ ಇಪ್ಪತ್ತು ರೂಪಾಯಿದಾಗ ಡಿಸೈನ್, ನೂರ ಇಪ್ಪತ್ತು, ನೂರ ಹತ್ತು ರೂಪಾಯಿ.
ನೈಂಟಿ ಫೈವ್. ಹಾಂ ಸರ್. ಹಾಂ ಸರ್, ನೂರ ಇಪ್ಪತ್ತೈದು.
ಅವು ಕ್ವಾಲಿಟಿ ಹೆಂಗೆ ಇರ್ತಾವ್ರಿ ಹೆಂಗೆ ಔಟ್ ಕ್ವಾಲಿಟಿ ಮೇಲೆ ಬೇರೆ ಬೇರೆ ರೇಟ್.
ಓಕೆ, ಇದು ಸ್ನೇಹಿತರೆ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ನಿಮಗೆ ಬಾಕ್ಸ್ ಟು ಬಾಕ್ಸ್ ಇದು ಏನು ಸೆಟ್ ಇರುತ್ತಲ್ಲ, ಆರು ಪೀಸಿಂದ ಆರು ಪೀಸಿಂದ ತೊಗೋಬೇಕು. ಒಂದು ಪೀಸ್ ಎರಡು ಪೀಸ್ ಇಲ್ಲೇ ಕೊಡಲ್ಲ, ಯಾಕಂದ್ರೆ ಎಲ್ಲ ನಿಮಗೆ ತರಿಸ್ತಾ ಇರೋದು ನಾವು ಹೋಲ್ಸೇಲ್ ಸ್ನೇಹಿತರೆ.
ಇವು ನೋಡ್ರಿ ನೂರ ಹತ್ತು ರೂಪಾಯಿದಾಗ ಅವು.
ಹಾಂ ಸರ್, ನೂರ ಹತ್ತು ರೂಪಾಯಿ ಸರ್ ಇದು?
ಹಾಂ, ನೂರ ಹತ್ತು ರೂಪಾಯಿ ಫುಲ್ ಚಲೋ.
ಓಕೆ, ಫುಲ್ ಸ್ಲೀವ್ ನೂರ ಹತ್ತು ರೂಪಾಯಿದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ ನಿಮಗೆ.
ಸೈಡ್ ಕಟ್ ಇದು ನೂರ ಹತ್ತು ಒಳಗೆ ನಿಮಗೆ ಡಿಸೈನ್ ಸಿಗ್ತೈತೆ ರೀ ಭಾಳ. ಇವು ಅಷ್ಟು ನೂರ ಹತ್ತು ರೂಪಾಯಿದಾಗೆ ಪ್ಯಾಟರ್ನ್ ಬೇರೆ ಬೇರೆ, ಡಿಸೈನ್ ಬೇರೆ ಬೇರೆ.
ಓಕೆ, ನೂರ ಹತ್ತು ರೂಪಾಯಿ ಸರ್ ಸ್ನೇಹಿತರೆ ಇದು. ಹಾಂ ಸರ್.
ಮತ್ತು ಏನೈತೆ ಎಲ್ಲ ತೋರ್ಸೋಕೆ ಆಗೋದಿಲ್ಲ ರೀ, ಬಟ್ ನಿಮ್ಗೆ ಎಲ್ಲ ಒಂದೊಂದು ಸ್ಯಾಂಪಲ್ ತೋರಿಸ್ಬಿಡ್ತೇನೆ. ಮತ್ತು ಅದಕ್ಕಿಂತ ಚಲೋ ಬೇಕಂದ್ರೆ ಲೀವಾ ಕಂಪ್ನಿದು ಬೇಕಂದ್ರೆ ಲೀವಾ ಕಂಪ್ನಿ ಟಾಪ್ ಸಿಗ್ತಾವೆ ನಿಮಗೆ.
ಓಕೆ, ಹಾಂ ಸರ್. ಸ್ನೇಹಿತರೆ ಇಲ್ಲೆಲ್ಲ ಕಲೆಕ್ಷನ್ ನೋಡ್ಕೋಬೋದು ಎಷ್ಟಿದೆ ನಿಮಗೆ. ಯಾಕಂದ್ರೆ ಒಂದೇ ಥರ ಇಲ್ಲ, ಎಲ್ಲ ಥರದ್ದು ಇವ್ರ ಹತ್ರ ಮೆಟಲ್ನ ಸಿಗುತ್ತೆ. ಒಂದು ಸತ ಇಲ್ಲಿ ವಿಸಿಟ್ ಮಾಡಿದ ಅಂದರೆ ಎಲ್ಲ ಕಲೆಕ್ಷನ್ನ ನೀವು ನೋಡ್ಕೋಬೋದು. ಯಾಕಂದ್ರೆ ಅಷ್ಟು ನಾವು ಕವರ್ ಮಾಡ್ಬೇಕಂತ ಹೇಳಿ ಒಂದು ತಾಸು ಎರಡು ತಾಸು ಆಗುತ್ತೆ. ಏನು ನಿಮಗೆ ಸ್ಯಾಂಪಲ್ ಇದೆ ಅಷ್ಟು ತೋರಿಸ್ತಾ ಇದ್ದೀವಿ. ಒಂದು ಸತ ವಿಸಿಟ್ ಮಾಡಿದ ಅಂದ್ರೆ ನೀವು ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು. ಇವ್ರ ಕಡೆ ಏನಿದೆ ಎಲ್ಲ ನಿಮಗೆ ತೊಂಬತ್ತೈದು ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ. ಹಾಂ ಸರ್.
ಇವು ಇವು ಲೀವಾ ಕಂಪ್ನಿ ಟಾಪ್ ಸಿಗ್ತೈತೆ ರೀ. ಅದರಲ್ಲೇ ಸೈಡ್ ಪಾಕೆಟ್ ಇರ್ತಾವ್ರಿ, ಕೊಂಬೋ ಸೈಜ್ ಇರ್ತಾವ್ರಿ.
ಹಾಂ ಸರ್.
M L X L double X L ನಾಲ್ಕು ಸೈಜ್ ಇರ್ತಾವೆ ಅದರಲ್ಲಿ.
ಹಾಂ ಸರ್.
ಕಲರ್ ಒಂದೇ ಇರ್ತಾವ್ರಿ, ಸೈಜ್ ಬೇರೆ ಬೇರೆ ಇರ್ತಾವ್ರಿ.
Okay okay sir.
ಅದರಲ್ಲಿ ಒನ್ ಸಿಕ್ಸ್ಟಿ ರುಪೀಸ್ ಅದಾವೆ, ಒನ್ ಸೆವೆಂಟಿ ಅದಾವೆ, ಒನ್ ಸೆವೆಂಟಿ ಫೈವ್ ಅದಾವೆ, ಒನ್ ಫಿಫ್ಟಿ ಅದಾವೆ, ಮೂರು ಕ್ವಾಲಿಟಿ ಅದಾವೆ ಬೇರೆ ಬೇರೆ ಅದರಲ್ಲಿ.
ಓಕೆ ಓಕೆ ಸರ್. ಇದರಲ್ಲಿ ನಿಮಗೆ ಎಲ್ಲ ಕ್ವಾಲಿಟಿನ ಸಿಗತ್ತೆ ಸ್ನೇಹಿತರೆ. ಯಾಕಂದ್ರೆ ನಿಮಗೆ ಯಾವ ಥರ ರೇಟ್ ಬೇಕು ಆ ಥರ ರೇಟಿಂದ ಎಲ್ಲ ಇದೆ ಇವ್ರ ಹತ್ರ. ಹಾಂ ಸರ್.
ಅಷ್ಟು ಫ್ಯಾನ್ಸಿ ವೆರೈಟಿ ಸಿಗ್ತೈತೆ. ಅದರಲ್ಲಿ ಹತ್ತು ಡಿಸೈನ್ ಹದಿನೈದು ಡಿಸೈನ್ ಡೈಲಿ ಸಿಗ್ತೈತೆ ನಿಮ್ಗೆ ರೆಗ್ಯುಲರ್.
ಹಾಂ ಸರ್.
ಒಂದು ಪೀಸ್ ತೋರಿಸ್ತೇನೆ.
ಓಕೆ, ತೋರಿಸ್ಕೊಡಿ ಸರ್.
ಇವು ಟಾಪ್ಸ್ ಮತ್ತು ಇಲ್ಲೇ ಸೈಡ್ ಪಾಕೆಟ್ ಇರ್ತಾವೆ ರೀ.
ಹಾಂ ಸರ್, ಪಾಕೆಟ್ ಇರತ್ತೆ ಸರ್ ಇದಕ್ಕೆ?
ಹಾಂ, ಕಾಂಬೋ ಸೈಜ್ ಇರ್ತಾವೆ ರೀ, ಮತ್ತು ಸೈಡ್ ಪಾಕೆಟ್ ಇರ್ತೈತೆ ಅದು.
ಹಾಂ ಸರ್. ಓಕೆ, ಇದು ಎಲ್ಲ ನಿಮಗೆ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಇದೆ ಸ್ನೇಹಿತರೆ ಇದು.
ಹಾಂ, one sixty, one seventy, one seventy five, one fifty ಮೂರು ಕ್ವಾಲಿಟಿ ಅದಾವೆ ಅದರಲ್ಲಿ ಬೇರೆ ಬೇರೆ.
ಓಕೆ ಓಕೆ ಸರ್. ಯಾಕಂದರೆ ನಿಮಗೆ ಯಾವ ಥರ ನೀವು ಸೇಲ್ ಮಾಡ್ತೀರಲ್ಲ ಆ ಥರ ನೀವು ಪರ್ಚೇಸ್ ಮಾಡ್ಬೋದು.
ಇವು ಬೇಕಂದ್ರೆ ಸೇಮ್ ಅದರಲ್ಲೇ ಕೋಟ್ ಸೆಟ್ ಟೈಪ್ ಡಿಸೈನ್ ಬಂದಾವೆ ಈ ಟಾಪ್ದಾಗೆ ಎಲ್ಲ ಈಗ.
ಹಾಂ ಸರ್. ಹಾಂ ಸರ್.
ಇವೆಲ್ಲ ಟಾಪ್ಸ್ದಾಗೆ fancy fancy design
Okay sir. ಇವೆಲ್ಲ ನಿಮಗೆಲ್ಲ ಹೊಸ ಹೊಸ ಕಲೆಕ್ಷನ್ ನೋಡೋಕೆ ಸಿಗತ್ತೆ ಸ್ನೇಹಿತರೆ ಈ ಶಾಪ್ದಲ್ಲಿ. ಯಾಕಂದ್ರೆ ನಿಮಗೆ ಹೋಲ್ಸೇಲ್ ಎಲ್ಲ ಮಾರಕ್ಕೆ ಬೇಕಂತ ಹೇಳಿ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ನಿಮಗೆಲ್ಲ ಒಳ್ಳೆ ಕ್ವಾಲಿಟಿ ಇರುತ್ತೆ ಮತ್ತು ರೀಸನೇಬಲ್ ಪ್ರೈಸು ಇರುತ್ತೆ. ಎಲ್ಲ ಹೊಸ ಡಿಸೈನ್ ಎಲ್ಲ ನಿಮಗೆ ನೋಡೋಕೆ ಸಿಗತ್ತೆ ಈ ಶಾಪ್ದಲ್ಲಿ.
ಈ ಥರ ನೋಡ್ರಿ ಅವು.
ಹಾಂ ಸರ್. ಓಕೆ ಸರ್.
ಇಲ್ಲೇ ಸೈಡ್ಗೆ ಬಟನ್ ಇರ್ತದೆ, ಮತ್ತು ತೋಳ್ಗೆ ಬಟನ್ ಅವು ಫ್ಯಾನ್ಸಿ ಸ್ಲೂಜ್ಗೆ ಇದು ಬರ್ತದೆ ರೀ.
ಹಾಂ,
ಮತ್ತು ಸೈಡ್ ಅದಕ್ಕೆ ಪಾಕೆಟ್ ಬರ್ತೈತೆ ರೀ.
ಓಕೆ ಓಕೆ ಸರ್. ಓಕೆ, ಇದಕ್ಕೂ ಪಾಕೆಟ್ ಇರುತ್ತೆ ಸರ್ ಇದು?
ಪಾಕೆಟ್ ಕಂಪಲ್ಸರಿ ಇರ್ತೈತೆ ರೀ. ಕಾಂಬೋ ಸೈಜ್ ಅವೆಲ್ಲ M to double X L.
ಹಾಂ ಹಾಂ sir. Okay
ಅದರಲ್ಲಿ ಸೇಮ್ ಅಂಬ್ರೆಲಾ ಬೇಕಂದ್ರೆ ಅಂಬ್ರೆಲಾ ಸಿಗ್ತೈತೆ ರೀ.
ಓಕೆ,
ಸೇಮ್ ಅಂಬ್ರೆಲಾ ಪ್ಯಾಟರ್ನ್ ಅವು.
ಇದು ಅಂಬ್ರೆಲಾ ಏನು ಸರ್ ಇದು?
ಹಾಂ, ಇದು ಅಂಬ್ರೆಲಾ ಅಷ್ಟು ಅವು. ಇವು ಅಂಬ್ರೆಲಾದಾಗೆ ಡಿಸೈನ್ ಬೇರೆ ಬೇರೆ ಅವು, ಕ್ವಾಲಿಟಿ ಡಿಸೈನ್ ಬೇರೆ ಬೇರೆ. ಇದರಲ್ಲಿ ನಿಮಗೆ ಟೂ ಫಿಫ್ಟಿ ಟೂ ಸಿಕ್ಸ್ಟಿ ಅಂಬ್ರೆಲಾದಾಗ ಸಿಗ್ತೈತೆ ರೀ.
ಹಾಂ ಸರ್.
Two sixty eight, two fifty quality ಮೇಲೆ ಬೇರೆ ಬೇರೆ ಅವಷ್ಟು ಲೀವಾ.
ಓಕೆ ಸ್ನೇಹಿತರೆ, ನಿಮಗೆ ನಾವು ಟೂ ಫಿಫ್ಟಿಲಿಂದ ತೋರಿಸ್ತಾ ಇದ್ದೀವಿ.
ಅದಕ್ಕೆ ಸೈಡ್ ಪಾಕೆಟ್ ಬರ್ತೈತೆ ರೀ.
ಇದ್ರ ಇದರಲ್ಲಿ ನಿಮಗೆ ಮತ್ತೆ ಎರಡು ನೂರ ಅಷ್ಟಲ್ಲ, ನಿಮಗೆ ನೂರು, ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ನಲ್ವತ್ತು ಬೇಕಂದ್ರೆ ಅದನ್ನು ಸಿಗುತ್ತೆ ಅಂಬ್ರೆಲಾದಲ್ಲಿ. ಯಾಕಂದರೆ ಎಲ್ಲ ಥರದ್ದು ವೆರೈಟಿ ಇದೆ. ಅಷ್ಟು ನಾವು ಕವರ್ ಮಾಡ್ಬೇಕಂದ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ನಿಮ್ಗೆ ಶಾರ್ಟ್ದಲ್ಲಿ ಸ್ಪೀಡ್ದಲ್ಲಿ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀವಿ.
ಈ ಥರ ಅಂಬ್ರೆಲಾ
ಹಾಂ ಸರ್, ಓಕೆ. ಇದು ಅಂಬ್ರೆಲಾ ಸೈಡ್ ಕಟ್ ಇರುತ್ತೆ ಮತ್ತಿದು.
ಇಲ್ಲ ಕಟ್ ಇರೋದಿಲ್ಲ ರೀ. ಇವು ಅಂಬ್ರೆಲಾ ಅಂಬ್ರೆಲಾ ಮತ್ತು ಸೈಡ್ ಪಾಕೆಟ್ ಇರ್ತೈತೆ ರೀ.
ಓಕೆ ಓಕೆ, ದೂರಿ ಬರುತ್ತೆ ಸರ್ ಇದರಲ್ಲಿ. ಹಾಂ ಸರ್,
ಪಾಕೆಟ್ ಕಂಪಲ್ಸರಿ ಬರ್ತೈತೆ ಅದಕ್ಕೆ ಅಂಬ್ರೆಲಾಗೆಲ್ಲ. ಅವು ಅಂಬ್ರೆಲಾ ಲೀವಾಗೆಲ್ಲ.
ಓಕೆ ಓಕೆ ಸರ್. ಸ್ನೇಹಿತರೆ, ಎಲ್ಲ ನಿಮಗೆ ಪಾಕೆಟ್ ಇದ್ದಿದ್ದು ತೋರಿಸ್ತಾ ಇದ್ದೀವಿ. ಯಾಕಂದರೆ ಈ ಥರ ಯೂನಿಕ್ ಕಲೆಕ್ಷನ್ ನಿಮಗೆ ಬೇಕಂತ ಹೇಳಿದರೆ ಆದಷ್ಟು ಬೇಗ ಇದು ಸೇಲ್ ಆಗೋದು. ಯೂನಿಕ್ ಕಲೆಕ್ಷನ್ ಇದೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ. ಹಾಂ ಸರ್,
ಇದು ಈಗ ಹೊಸ ಥರ ಬಟ್ಟೆ ಬಂದವು, ಡೋಬಿ ಬಟ್ಟೆ ಟೈಪ್, ಪಾಪ್ಕಾರ್ನ್ ಆ ಥರ ಬೇರೆ ಬೇರೆ.
ಹಾಂ ಸರ್,
ಅದಷ್ಟು ನೂರ ಮೂವತ್ತೈದು ರೂಪಾಯಿದಾಗೆ.
ಓಕೆ. ನೂರ ಮೂವತ್ತೈದು ಸರ್ ಇದು.
ನೂರ ಮೂವತ್ತೈದು, ನೂರ ಮೂವತ್ತೆಂಟು, ನೂರ ನಲ್ವತ್ತು ಅದರಲ್ಲಿ ಮೂರು ವೆರೈಟಿ ಅದಾವೆ ಈಗ ಅರ್ಬಿ ಒಳಗೆ.
ಹಾಂ ಸರ್, ಓಕೆ ಓಕೆ.
ಇವು ಅರ್ಬಿ ಅರ್ಬಿ ಎಲ್ಲ ಚೇಂಜಸ್ ಬರ್ತೈತೆ ರೀ ಏಕ್ದಮ್.
ಹಾಂ, ಯಾಕಂದ್ರೆ ಸ್ನೇಹಿತರೆ, ಒಂದು ಥರ ನಿಮಗೆ ಡಿಸೈನ್ ಬೇಕಂದ್ರೆ ಇದರಲ್ಲಿ ರೇಟ್ ಚೇಂಜ್ ಚೇಂಜ್ ಇರುತ್ತೆ. ಯಾಕಂದ್ರೆ ನಿಮಗೆ ನೂರ ಮೂವತ್ತರಿಂದ ಸ್ಟಾರ್ಟ್ ಆಗಿ ನಿಮಗೆ ನಿಮಗೆ ಏನಿದೆಲ್ಲ ನೂರ ಮೂವತ್ತೈದು, ನೂರ ನಲ್ವತ್ತು, ನೂರ ನಲ್ವತ್ತೈದು ಈ ಥರ ಐದೈದು ರೂಪಾಯಿ ಹತ್ತೈದು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಅದರಲ್ಲಿ ಯಾವ ಥರ ನೀವು ಕ್ವಾಲಿಟಿ ತಗೋದಿರಲ್ಲ ಆ ಥರ ರೇಟ್ ನಿಮಗೆ ಡಿಫ್ರೆನ್ಸ್ ಆಗುತ್ತೆ ಸ್ನೇಹಿತರೆ.
ಎರಡು ನೂರ ಸಮಥಿಂಗ್ ಸಿಗ್ತೈತ್ರಿ ನಿಮಗೆ. ಇವೆಲ್ಲ fancy western tops.
Okay okay sir, western tops ಅಂತ ಇದು.
ಅದರಲ್ಲಿ ಸಣ್ಣ ಸೈಜ್ ಸಿಗ್ತೈತ್ರಿ, ದೊಡ್ಡ ಸೈಜಿನ ಸಿಗ್ತೈತ್ರಿ.
ಹಾಂ ಸರ್,
ಅವು ಸೈಜ್ ಕ್ವಾಲಿಟಿ ಏನೈತಿಲ್ಲ ಏಕ್ದಮ್ ಚಲೋ ಕ್ವಾಲಿಟಿ ಇರ್ತಾವೆ ರೀ ಅವು. ಫ್ಯಾನ್ಸಿ ಇರ್ತಾವೆ ಎಲ್ಲ ಐಟಮ್ಸ್
ಹಾಂ ಓಕೆ. ಎಲ್ಲ ಜೀನ್ಸ್ ಮೇಲೆ ನಿಮಗೆ ಕಾಲೇಜ್ ಹುಡುಗಿಯರು ಹಾಕಕ್ಕೆ ನಿಮ್ಗೆ ಕೇಳ್ತಾ ಇದ್ದಾರೆ ಅಂತ ಹೇಳಿದರೆ ಇದನ್ನು ನೀವು ಒಯ್ಬೋದು ಸ್ನೇಹಿತರೆ. ಯಾಕಂದರೆ ಇದರಲ್ಲಿ ಎಲ್ಲ ಥರದ್ದು ನಿಮಗೆ ವೆರೈಟಿ ಇದೆ, ನೋಡ್ಕೋಬೋದು.
ಇವಷ್ಟು.
ಶಾರ್ಟ್ ಟಾಪ್ದಲ್ಲಿ ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನ್ ಎಲ್ಲ ಒಳ್ಳೆ ಒಳ್ಳೆ ಡಿಸೈನ್ ಇದೆ.
ಇವೆಲ್ಲ ಒಂದು ತೋರಿಸ್ತೇನೆ.
ಒಂದು ಸತ ವಿಸಿಟ್ ಕೊಡಿರಿ.
ಇವು ನೋಡಿರಿ, ಈ ಥರ ಸಿಗ್ತೈತ್ರಿ.
ಓಕೆ, ಈ ಥರ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಅದರಲ್ಲಿ ಒಂದು ಫಿಫ್ಟಿನ ಸ್ಟಾರ್ಟ್ ಆಗ್ತೈತ್ರಿ, ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಮಟ್ಟ ಸಿಗ್ತೈತ್ರಿ.
ಹಾಂ ಸರ್,
ಅಷ್ಟು ಫ್ಯಾನ್ಸಿ ವೆರೈಟಿ ಸಿಗ್ತೈತ್ರಿ ಅವು.
ಹಾಂ ಸರ್,
ಕ್ವಾಲಿಟಿ ಕ್ವಾಲಿಟಿ ಏಕ್ದಮ್ ಅವು ಚಲೋ ಬರ್ತೈತ್ರಿ ಏಕ್ದಮ್.
ಓಕೆ. ನಿಮ್ಗೆ ಏನಿದೆಲ್ಲ ಸ್ನೇಹಿತರೆ, ಒನ್ ಫಿಫ್ಟಿಲಿಂದ ಸ್ಟಾರ್ಟ್ ಆಗಿ ನಿಮಗೆ ಯಾವ ಥರ ಬಟ್ಟೆ ತೊಗೋತಿರಲ್ಲ ಆ ಥರ ನಿಮಗೆ ಕ್ವಾಲಿಟಿ ಚೇಂಜ್ ಆಗ್ತಾ ಇರುತ್ತೆ ಕ್ವಾಲಿಟಿ ಮೇಲೆ. ವಿತ್ ನಿಮಗೆ ಟ್ಯಾಗಿಂಗ್ ಎಲ್ಲ ಬೇಕಂತ ಹೇಳಿ ಅದನ್ನು ಸಿಗುತ್ತೆ.
ಅವೆಲ್ಲ ವೆಸ್ಟ್.
ಒಳ್ಳೆ ಕ್ವಾಲಿಟಿದು ಇರುತ್ತೆ. ಒಂದು ಸತ ವಿಸಿಟ್ ಕೊಡಿರಿ ಶಾಪಿಗೆ. ಓಕೆ, ಇದನ್ನು ಸ್ವಲ್ಪ ನೋಡ್ಕೊಳ್ಳೋಣ. ಪಿಂಕ್ ಯಾವ ಥರ ಇದೆ ಇದು. ಪ್ಲೇನ್ ಬೇಕಂತ ಪ್ಲೇನ್ ಇದೆ ನಿಮಗೆ, ಡಿಸೈನ್ ಬೇಕಂತ ಡಿಸೈನ್ ಇದೆ.
ಇವು balloon tops.
Okay okay sir, ನೋಡ್ಕೋಬೋದು. ಎಲ್ಲ ಒಳ್ಳೆ ಒಳ್ಳೆ ಕ್ವಾಲಿಟಿಯಿಂದ ಇದೆ ಸ್ನೇಹಿತರೆ.
ಇದ್ರಲ್ಲಿ ಪ್ಯಾಟರ್ನ್ ಡಿಸೈನ್ ನಿಮಗೆ ಜಗ್ ಸಿಗ್ತೈತ್ರಿ. ಪ್ಲೇನ್, ಪ್ರಿಂಟೆಡ್,
ಹಾಂ ಸರ್,
ಚೌಕಡ ಶರ್ಟ್ ಟೈಪ್ ಎಲ್ಲ ವೆರೈಟೀಸ್ ಇದ್ರಲ್ಲಿ ನಿಮಗೆ ಸಿಗ್ತೈತ್ರಿ.
ಹಾಂ ಸರ್. ಯಾಕಂದರೆ ಇದರಲ್ಲಿ ಎಲ್ಲ ಥರದ್ದು ಇದೆ ಸ್ನೇಹಿತರೆ, ನೋಡ್ಕೋಬೋದು. ನಿಮಗೆ ಪ್ಲೇನ್ ಬೇಕಂತ ಪ್ಲೇನ್ ಇದೆ, ನಿಮಗೆ ಪ್ರಿಂಟೆಡ್ ಇದೆ, ಲೈನಿಂಗ್ ಇದೆ, ಚೆಕ್ಸ್ ಇದೆ. ನಿಮ್ಗೆ ಯಾವ ಥರ ನೀವು ಸೇಲ್ ಮಾಡ್ತಿರಲ್ಲ ಆ ಥರ ನಿಮ್ಗೆ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇರುತ್ತೆ, ಎಲ್ಲ ಹೊಸ ಡಿಸೈನ್ ಇರುತ್ತೆ. ಓಕೆ, ಇದು ಲೈನಿಂಗ್ ಒಳಗೆ ನೋಡ್ಕೋಬೋದು.
ಇದ್ರ ಲೈನಿಂಗ್ ಬೇಕಂದ್ರೆ ಲೈನಿಂಗ್.
ಹಾಂ ಸರ್, ಓಕೆ, ಇದನ್ನು ನೋಡ್ಕೋಬೋದು ಸ್ನೇಹಿತರೆ. ಎಲ್ಲ ನಿಮಗೆ ಜೀನ್ಸ್ ಮೇಲೆ ಹಾಕೋ ಟಾಪ್ ಇದು ಸರ. ಎಲ್ಲ ಒಳ್ಳೆ ಕಲೆಕ್ಷನ್ ಇದೆ, ನೋಡ್ಕೋರಿ. ರೇಟು ರೀಸನೇಬಲ್ ಇರತ್ತೆ.
ಕಾಲರ್ ಇದ್ದಿದ್ದು ಬೇಕಂತ ಕಾಲರ್ ಇದ್ದು ಬೇಕಂದ್ರೆ ಕಾಲರ್ ಇದ್ದಿದ್ದು ಸಿಗ್ತೈತೆ ಅದರಲ್ಲಿ.
ಓಕೆ, ಇದ್ರಾಗ ಮತ್ತೆ ಕಾಲರ್ ಬೇಕಾ ಅದನ್ನು ಸಿಗತ್ತೆ ಸರ್?
ಹ್ಞೂ
ಓಕೆ ಓಕೆ, ಇದು ಕಾಲರ್ ಏನು ನೋಡ್ಕೋಬೋದು ಸ್ನೇಹಿತರೆ.
ಶರ್ಟ್ ಟೈಪ್ ಅವು.
ಹಾಂ ಸರ್, ನೋಡ್ಕೋರಿ ಸ್ನೇಹಿತರೆ, ಬಟ್ಟೆನೂ ನೋಡ್ಕೋಬೋದು ನೀವು.
Pant ಹಾಂ, ಇದು ಪ್ಯಾಂಟ್ ಟಾಪ್ ಎಲ್ಲ ಎಲ್ಲ ಬರ್ತೈತೆ ರೀ.
Patiala three piece set ಏನು ಸರ್ ಇದು? ಹಾಂ ಸರ್.
ಅದರಲ್ಲಿ ಮುನ್ನೂರ ಮೂವತ್ತು ರೂಪಾಯಿ ಮುನ್ನೂರ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತೈತೆ ರೀ.
ಹಾಂ ಸರ್.
ಅವು ಐನೂರು ಮಟ್ಟ ನಿಮಗೆ ಬೇರೆ ಬೇರೆ ವೆರೈಟಿದಾಗೆ ಸಿಗ್ತೈತೆ ರೀ ಅದರಲ್ಲಿ.
ಓಕೆ, ಇದರಲ್ಲಿ ಎಲ್ಲ ನಿಮಗೆ ರೇಟಿಂಗ್ ಸಿಗತ್ತೆ ಸ್ನೇಹಿತರೆ. ಯಾಕಂದ್ರೆ ಮುನ್ನೂರ ಮೂವತ್ತು ರೂಪಾಯಿಲಿಂದ ಇಲ್ಲಿ ಸ್ಟಾರ್ಟ್ ಆಗತ್ತೆ ನಿಮಗೆ. ತ್ರೀ ಪೀಸ್ ಸೆಟ್ ಇರತ್ತೆ, ನೋಡ್ಕೋಬೋದು ಈ ಥರ.
ಇವು ಕ್ಯಾಟ್ಲಾಗ್ ಐಟಮ್ ಎಲ್ಲ ಎಂಟು ಎಂಟು ಪೀಸ್ ಹದಿನಾರು ಹದಿನಾರು ಪೀಸ್ ಕ್ಯಾಟ್ಲಾಗ್ ಇರ್ತಾವೆ ರೀ.
ಹಾಂ ಸರ್.
ಅದ ಇವು ಇವು ಸ್ಟ್ರೇಟ್ ಪ್ಯಾಂಟ್ ಇದ್ದಿದ್ದು ಪ್ಯಾಂಟ್ ಟಾಪ್ ವೇಲ್ ಪೂರಾ ಸೆಟ್ ಅವು.
ಹಾಂ ಸರ್. ಓಕೆ, ಇದು ಪೂರ್ತಿ ಸೆಟ್ ಇರತ್ತೆ ಸ್ನೇಹಿತರೆ ನಿಮಗೆ. ಯಾಕಂದರೆ ಇದು ಒಂದೇ ಥರ ಇಲ್ಲ, ನೋಡ್ಕೋಬೋದು. ನಿಮ್ಗೆ ಎಲ್ಲ ಥರದ್ದು ಡಿಸೈನ್ ಎಲ್ಲ ನಿಮಗೆ ಕ್ಯಾಟ್ಲಾಗ್ ಕಲೆಕ್ಷನ್ ಇದು ಸ್ನೇಹಿತರೆ ನಾವು ತೋರಿಸ್ತಾ ಇರೋದು.
ಇವು ತ್ರೀ ಪೀಸ್ ಸೆಟ್ ಸ್ಟ್ರೇಟ್ ಪ್ಯಾಂಟ್ ಒಳಗೆ ತ್ರೀ ನೈಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗ್ತೈತೆ ರೀ.
ಓಕೆ ಓಕೆ ಸರ್, ಇದು ತ್ರೀ ನೈಂಟಿ ಫೈವ್ ರುಪೀಸಿನ ಸ್ನೇಹಿತರೆ ಇದು ನಾವು ತೋರಿಸ್ತಾ ಇರೋದು.
ಇವು ತ್ರೀ ಪ್ಯಾ ಇವು ಇದು ಪ್ಯಾಂಟ್
ಇದು ಪ್ಯಾಂಟ್ ಇದೆ. ಓಕೆ, ಇದರ ವೇಲ್ ಸ್ನೇಹಿತರೆ ಇದು.
ವೇಲ್
ಇದು ವೇಲು ನಿಮಗೆ ಫುಲ್ ಲಾಂಗ್ ಬರುತ್ತೆ, ನೋಡ್ಕೋಬೋದು. ಟೂ ಮೀಟರಿಂದ ಬರುತ್ತೆ ಇದು.
ಸೈಜ್ ಸೈಜ್ ಎಕ್ದಮ್ ಅದರಲ್ಲೇ ಸೈಜ್ ಸಿಗ್ತೈತೆ ರೀ. M L X L double X L ನಾಲ್ಕು ಸೈಜ್ ಸಿಗ್ತೈತೆ ರೀ.
Okay okay sir.
ಹ್ಞೂ ಅದರಲ್ಲೇ ಮತ್ತು ಸಿಲ್ಕ್ದಾಗ ಬೇಕಂದ್ರೆ ಸಿಲ್ಕ್ದಾಗ ಸಿಗ್ತೈತೆ ರೀ. ಮತ್ತು
ಓಕೆ, ಸಿಲ್ಕ್ ಬೇಕಂದ್ರೆ ಅದನ್ನು ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹಾಂ, ಅದ್ರ ಪ್ರಿಂಟ್ದಾಗ ಈ ಚಲೋದು ಬೇಕನ್ನ
ಹಾಂ, ಸ್ವಲ್ಪ ಅದ್ರಾಗ ಒಳ್ಳೆ ಕ್ವಾಲಿಟಿ ಇದೆ ಕೇಳ್ತಾರಲ್ಲ, ಅವಾಗ ನೀವು ಇದೆಲ್ಲ ಸೇಲ್ ಮಾಡ್ಬೋದು.
ಇವು ನಾಲ್ಕುನೂರ ಎಪ್ಪತ್ತು ನಾಲ್ಕುನೂರ ಎಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗ್ತೈತೆ ರೀ.
ಹಾಂ ಸರ್.
ಆರುನೂರು ಮಟ್ಟ ಸಿಗ್ತೈತೆ ಅದರಲ್ಲಿ ಪ್ರಿಂಟೆಡ್ ಒಳಗನ.
ಓಕೆ ಓಕೆ, ಪ್ರಿಂಟೆಡ್ ಒಳಗೆ ಸರ್.
ಹಾಂ, ಅದ್ರಲ್ಲಿ ಕ್ವಾಲಿಟಿ ಹೆಂಗೆ ಇರ್ತಾವ್ರಿ ಹೆಂಗೆ ಡಿಸೈನ್ ಮೇಲೆ ಪ್ರಿಂಟೆಡ್ ಮೇಲೆ ಡಿಸೈನ್ ಬರ್ತೈತೆ ರೀ.
ಓಕೆ. ಹಾಂ,
ಇವು ವೇಲ್ ಸಾಫ್ಟ್ ವೇಲ್ ಇದ್ದಿದ್ದು ಬರ್ತೈತೆ ರೀ.
ಓಕೆ. ಹಾಂ ಸರ್, ಫುಲ್ ಸಾಫ್ಟ್ ಇರತ್ತೆ ಸರ್ ಇದು.
ಹಾಂ, ಅದು ನಾಜ್ಮಿನ್ ವೇಲ್ ಇರ್ತೈತೆ.
ಹಾಂ ಹಾಂ ಹಾಂ.
ಈ ಥರ ಟಾಪ್ಸ್ ಪ್ಯಾಂಟ್ ಈ ಥರ ಸಾಫ್ಟ್ ವೇಲ್ ಅವು,
ಓಕೆ, ಇದು ಡಿಸೈನ್ ನೋಡ್ಕೊಳ್ಳಿ ಸ್ನೇಹಿತರೆ, ನೆಕ್ಕಿಗೆ ಫುಲ್ ನಿಮಗೆ ಡಿಸೈನ್ ಬರುತ್ತೆ. ಇದು ಪ್ಯಾಂಟ್ ಇದೆ, ಇದು ವೇಲ್.
ಸಾಫ್ಟ್ ವೇಲ್ ಅವು. ಇವು ಸಿಲ್ಕ್ ಒಳಗೆ
ಓಕೆ. ಹಾಂ ಸರ್.
ಸಿಲ್ಕ್ ಒಳಗೆ ಏನೈತಿಲ್ಲ ಐದುನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತೈತೆ ಮಿನಿಮಮ್, ಕಡಿಮೆ ಕಡಿಮೆ ರೇಟಿಂದ.
ಹಾಂ ಸರ್.
ಅದಕ್ಕಿಂತ ಎಲ್ಲ ಹೆವಿ ಹೆವಿ ಕ್ವಾಲಿಟಿ ಸಿಗ್ತೈತೆ ರೀ.
ಓಕೆ, ಇದು ಎಲ್ಲ ನೋಡ್ಕೋಬೋದು. ಒಂದು ಕ್ಯಾಟ್ಲಾಗ್ದಲ್ಲಿ ಸ್ನೇಹಿತರೆ ನಿಮ್ಗೆ ಎಷ್ಟು ಕಲರ್ನ ಬರುತ್ತೆ ಇದು.
ಹ್ಞೂ, ಎಂಟು ಕಲರ್ ಬರ್ತೈತೆ ರೀ.
ಹಾಂ sir.
M L X L double X L ನಾಲ್ಕು ಸೈಜ್ ಸಿಗ್ತೈತೆ ರೀ.
ಹಾಂ ಸರ್, ಎಂಟು ಕಲರ್ ನಿಮಗೆ ನಾಲ್ಕು ಸೈಜ್ ಇರುತ್ತೆ ಸ್ನೇಹಿತರೆ ಇದು.
ಒಂದೇ ಬ್ಯಾಗ್. ಹಾಂ, ಈ ಥರ
ಫುಲ್ ಇದು ನಿಮಗೆ ಫುಲ್ ವರ್ಕ್ ಇದ್ದಿದ್ದು ಇರತ್ತೆ.
ಒಳಗೆ ಅಸ್ತರ ಇರ್ತೈತೆ ರೀ.
ಓಕೆ ಓಕೆ, ಅಸ್ತರು ಇರುತ್ತೆ ಸ್ನೇಹಿತರೆ ಒಳಗಡೆ.
ಮತ್ತು ಈ ಥರ ಪ್ಯಾಂಟ್ಗೆ ತೆಳಗೆ ಡಿ ಬಾರ್ಡರ್ ಆರ್ಡರ್ ಬರ್ತೈತೆ ರೀ.
ಹಾಂ ಸರ್.
ಮತ್ತು ಇವು ವೇಲ್ ಡಿಸೈನ್ ಇದ್ದಿದ್ದು ವೇಲ್ ಇರ್ತೈತೆ ರೀ.
ಓಕೆ, ಫುಲ್ ಪ್ರಿಂಟೆಡ್ ಡಿಸೈನ್ದಲ್ಲಿ ನಿಮಗೆ ಅದು ವರ್ಕ್ ಮಾಡಿದ್ದಿರತ್ತೆ ಸ್ನೇಹಿತರೆ ವೇಲು.
ಐದುನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತೈತೆ ರೀ. ಅದರಲ್ಲಿ ಕ್ವಾಲಿಟಿ ಅದರಲ್ಲಿ ಅಂಬ್ರೆಲ್ಲಾ, ನೈರಾ ಕಟ್ ಆ ಥರ ಪ್ಯಾಟರ್ನ್ ಬೇರೆ ಬೇರೆ ಸಿಗ್ತೈತೆ ರೀ.
ಹಾಂ ಸರ್. ಹಾಂ, ಓಕೆ ಓಕೆ.
ಅದಕ್ಕಿನ್ನ ಸ್ವಲ್ಪ ಚಲೋದು ಅದಕ್ಕಿಂತ ಚಲೋ ಬೇಕನ್ನ ಅದಾವೆ.
ಹಾಂ ಸರ್.
ಇವು ಸ್ವಲ್ಪ ಹೆವಿ ರೇಟಿಂದ.
ಓಕೆ, ಸ್ವಲ್ಪ ಇದು ಒಳ್ಳೆ ಕ್ವಾಲಿಟಿ ಇದೆ.
ಆರುನೂರ ಇಪ್ಪತ್ತು ರೂಪಾಯಿದಾಗ.
ಅದ್ರಾಗ ಮತ್ತೆ ನಿಮಗೆ ಬೇಕಂತ ಹೇಳಿದರೆ ಆರುನೂರ ಅದು ಬೇಕಂದ್ರೆ ಅದು ಇದೆ ಸ್ನೇಹಿತರೆ. ಯಾಕಂದರೆ ನೀವು ಯಾವ ಥರ ಮಾಡ್ತಿರಲ್ಲ ಆ ಥರ ಎಲ್ಲ ಥರದ್ದು ಕಲೆಕ್ಷನ್ ಈ ಅಂಗಡಿದಲ್ಲಿ ಸಿಗತ್ತೆ. ಒಂದು ಸತ ನೀವು ವಿಸಿಟ್ ಕೊಟ್ಟಂದರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು ಸ್ನೇಹಿತರೆ. ಇವ್ರದ್ದು ನಾನು ಆಲ್ರೆಡಿ ತುಂಬ ವಿಡಿಯೋ ಮಾಡಿದ್ದೇನೆ, ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ಕಿದೆ.
ಸ್ವಲ್ಪ ಸ್ವಲ್ಪ ಫುಲ್ ಶೈನಿಂಗ್ದಾಗ ಬೇಕಂದ್ರೆ ಇವು ರೇಟ್ ಹೆವಿ ರೇಟ್.
ಓಕೆ, ಇದು ಎಲ್ಲ ಶೈನಿಂಗ್ ಇರುತ್ತೆ ಸರ್ ಇದು?
ಹ್ಞೂ, ಫುಲ್ ಶೈನಿಂಗ್ ಇರ್ತದೆ.
ಓಕೆ ಓಕೆ ಸರ್, ಫುಲ್ ಎಲ್ಲ ಶೈನಿಂಗ್ ಇದ್ದಿದ್ದೆಲ್ಲ ನಿಮಗೆ ಬೇಗ. ಇದ್ರಾಗೂ ಎಲ್ಲ ಸೇಮ್ ನಿಮಗೆ ಏನಿದೆಲ್ಲ ಎಂಟೆಂಟು ಪೀಸಿನ ಸೆಟ್ ಇರುತ್ತೆ. ಇದು ನಿಮಗೆ ಈ ಥರ ನೋಡ್ಕೊಳ್ಳಿ, ಫುಲ್ ಇದು ಶೈನಿಂಗ್ದಲ್ಲಿ ಇರುತ್ತೆ. ಫುಲ್ ನಿಮಗೆ ವರ್ಕ್ ಮಾಡಿದ್ದಿರುತ್ತೆ ಸ್ನೇಹಿತರೆ. ಅದರ ಪ್ಯಾಂಟು ನೋಡ್ಕೋಬೋದು. ಇದು ನೆಕ್ ನಿಮಗೆ ವರ್ಕ್ ಇರುತ್ತೆ.
ವೇಲಿಂದ
ಮತ್ತು ಇದು ವೇಲ್ ಸ್ನೇಹಿತರೆ. ಮೂರು ಎಲ್ಲ ನಾವು ತೋರಿಸ್ತಾ ಇರೋದು ಈಗ ನಿಮಗೆ ತ್ರೀ ಪೀಸ್ ಸೆಟ್ ಸ್ನೇಹಿತರೆ. ಇದು ನಿಮಗೆ ಮುನ್ನೂರ ಮೂವತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಗಿ ನಿಮಗೆ ಆರುನೂರು ಏಳ್ನೂರು ಮಟ ಎಂಟುನೂರು ಮಟ ಬೇಕಂದ್ರೆ ಅದನ್ನು ಸಿಗತ್ತೆ ಇವ್ರ ಹತ್ರ.
ಅದರಲ್ಲಿ ಮತ್ತೆ ನಿಮಗೆ ಇದು ಕೊಂಬೋ ಸೆಟ್.
ಹಾಂ ಸರ್, ಇದು ಯಾವುದು ಸರ್ ಇದು? ಹಾಂ,
ಅದರಲ್ಲಿ M L X L double X L ನಾಲ್ಕು ಸೈಜ್ ಇರ್ತೈತೆ ರೀ. ಅದರಲ್ಲಿ ನಿಮಗೆ ಪ್ಯಾಟರ್ನ್ ಸಿಗ್ತೈತೆ ರೀ. ಅದರಲ್ಲಿ ಅದು
ಓಕೆ ಓಕೆ. ಸೇಮ್ ಕಲರ್ ಬೇಕಂದ್ರೆ ನಿಮಗೆ ಎಲ್ಲ ಎಮ್ ಎಲ್ ಎಕ್ಸ್ ಎಲ್ ಆ ಥರನೂ ಸಿಗತ್ತೆ. ನಿಮಗೆ ಬೇರೆ ಬೇರೆ ಈ ಥರ ನಮಗೆ ಕಲರ್ಸ್ ಎಲ್ಲ ಎಂಟೆಂಟು ಪೀಸಿಂದ ಎಂಟು ಕಲರ್ ಬೇಕಂದ್ರೆ ಅದನ್ನು ಸಿಗತ್ತೆ. ನಿಮಗೆ ನಾಲ್ಕು ಪೀಸ್ ಆರು ಪೀಸಿನ ಸೆಟ್ ಬೇಕಂದ್ರೆ ಅದನ್ನು ಈ ಥರ ಇರುತ್ತೆ, ನೋಡ್ಕೋಬೋದು ಸ್ನೇಹಿತರೆ. ಇದು ಫುಲ್ ನಿಮಗೆ ಎಲ್ಲ ವರ್ಕ್ ಇದ್ದಿದ್ದಿರತ್ತೆ, ಎಲ್ಲ ಸ್ಟೋನ್ ವರ್ಕ್ ಇದೆ, ನೋಡ್ಕೋಬೋದು.
ಇವು ಫುಲ್ ವರ್ಕ್ ಅವು ಐಟಮ್ ಎಲ್ಲ.
ಹಾಂ ಸರ್, ಯಾಕಂದ್ರೆ ಫುಲ್ ಫಾಸ್ಟ್ ಸೇಲ್ ಆಗೋದು ಕಲೆಕ್ಷನ್ ಸ್ನೇಹಿತರೆ.
ಇವು ಐಟಮ್ ಏಕ್ದಮ್ ಫುಲ್
ಇದು ಪಾರ್ಟಿ ವೇರ್ ಫಂಕ್ಷನ್ ವೇರ್ಗೂ ಯೂಸ್ ಮಾಡ್ಕೋಬೋದು, ಡೈಲಿ ಯೂಸ್ಗೇನೋ ಯೂಸ್ ಮಾಡ್ಕೋಬೋದು ನೀವು.
ಇವು ಫುಲ್ ವರ್ಕ್ ಬರ್ತೈತೆ ರೀ.
ಹಾಂ ಸರ್,
ಪ್ಯಾಂಟ್ ಹ್ಯಾಂಡ್ ಏಕ್ದಮ್ ಕ್ವಾಲಿಟಿ ಇದ್ದಿದ್ದು ಬರ್ತೈತೆ ರೀ. ಅದಾಗೆ ವೇಲಿನ ಪೂರಾ ಡಿಸೈನ್ ಬರ್ತೈತೆ ರೀ, ಮತ್ತು ಬಾರ್ಡರ್ ಬರ್ತೈತೆ ರೀ ಇದು.
ಓಕೆ. ಹಾಂ ಹಾಂ ಸರ್, ಹಾಂ ಬಾರ್ಡರ್ ನೋಡ್ಕೋಬೋದು ಸ್ನೇಹಿತರೆ.
ಹಂಗೆ
ನಿಮಗೆ ವೇಲಿಗೇನು ಬಾರ್ಡರ್ ಇದೆ ನೋಡ್ಕೋಬೋದು.
ವೇಲ್ಗೆ ಬಾರ್ಡರ್ ಬರ್ತೈತೆ. ಇವು ಪ್ಯಾಂಟ್ ರೀ.
ಹಾಂ ಸರ್, ಇದು ಪ್ಯಾಂಟ್.
ಹ್ಞೂ
ಪ್ಯಾಂಟ್ಗೆ ಕೆಳಗೆ ನಿಮಗೆ ಬಾಟಮ್ ಇರುತ್ತೆ, ಬಾಟಮ್ಗೇನು ವರ್ಕ್ ಇರುತ್ತೆ ನೋಡ್ಕೋಬೋದು.
ಅದ್ರಲ್ಲಿ ನಿಮ್ಗೆ ಡಿಸೈನ್ ಸಿಗ್ತೈತೆ ರೀ, ಕಲರ್ ಸಿಗ್ತೈತೆ ರೀ.
ಹಾಂ ಸರ್, ಓಕೆ. ಇದು combo ಇರುತ್ತೆ ಸರ್.
Six forty five rupees
ಇದು ಎಮ್ ಎಲ್ ಎಕ್ಸ್ ಎಲ್ ಇರುತ್ತೆ ಅಲ್ಲ ಸರ್ ಇದು?
M L X L double X L ನಾಲ್ಕು ಸೈಜ್ ಇರ್ತೈತೆ ರೀ.
ಓಕೆ ಓಕೆ, ನಾಲ್ಕು ಸೈಜ್ ಇರುತ್ತೆ ಸ್ನೇಹಿತರೆ ಇದು.
ಸ್ಟಾರ್ಟಿಂಗ್ ಇದು ಸಿಕ್ಸ್ ಫಾರ್ಟಿ ಫೈವ್ ರುಪೀಸಿಂದ ಆಗ್ತೈತೆ ರೀ ಈ ಕ್ವಾಲಿಟಿ ಒಳಗೆ ರೀ.
ಹಾಂ ಸರ್,
ಇವು ಕಲೆಕ್ಷನ್ ಅದಾವಲ್ಲ, ಇವೆಲ್ಲ ಹೆವಿ ಕ್ವಾಲಿಟಿ ಬರ್ತೈತೆ ರೀ.
ಆರಾಮಾಗಿ ಸಾವಿರ ಮಟ್ಟ ಸೇಲ್ ಮಾಡ್ಬೋದು ಸ್ನೇಹಿತರೆ. ಆ ಥರ ಕಲೆಕ್ಷನ್ ಇದೆ ನೋಡ್ಕೋಬೋದು.
ಸಿಕ್ಸ್ ಫಾರ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗ್ತೈತೆ ಅದರಲ್ಲಿ.
ಹಾಂ ಸರ್,
ಇವೆಲ್ಲ ಹೆವಿ ಕ್ವಾಲಿಟಿ. ಅದರಲ್ಲಿ ಏಳ್ನೂರು ಹಂಗೆ ಕ್ವಾಲಿಟಿ ಮೇಲೆ ಮೇಲೆ ಎಲ್ಲ ಕ್ವಾಲಿಟಿ ವೇಟ್ ಡ್ರೆಸ್ ಅವಲ್ಲ.
ಹಾಂ ಹಾಂ ಸರ್,
ಇವು ಡೈಲಿ ವೇ ಮೆಟೀರಿಯಲ್ ಬೇಕಂದ್ರೆ ಮೆಟೀರಿಯಲ್ ಸಿಗ್ತೈತೆ ರೀ ನಮ್ಮ ಕಡೆ.
ಹಾಂ ಸರ್,
ಅದೇನಾದ್ರು ಹೊಲ್ಸ್ಬೇಕು ಅವು, ಅರ್ಬಿ ಅಷ್ಟೇ ಅವು.
ಹಾಂ ಸರ್. ಓಕೆ ಓಕೆ, ಹೊಲ್ಸೋದೆಲ್ಲ ಅರ್ಬಿ ಬೇಕಂದ್ರೆ ಮೆಟೀರಿಯಲ್ ನಿಮಗೆ ಅದನ್ನು ಸಿಗತ್ತೆ ಸ್ನೇಹಿತರೆ ಶಾಪ್ದಲ್ಲಿ.
ಇದರಲ್ಲೇ ಒನ್ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗ್ತೈತೆ ರೀ.
One eighty sir.
ಹಾಂ,
Okay okay, one eighty ರುಪೀಸಲ್ಲಿ ನಿಮಗೆ ಮೆಟೀರಿಯಲ್ ಸಿಗ್ತಾ ಇದೆ ಸ್ನೇಹಿತರೆ. ಮೆಟೀರಿಯಲ್ದಲ್ಲಿನೂ ನೀವು ನೋಡ್ಕೋಬೋದು, ಎಲ್ಲ ನಿಮಗೆ ಪ್ರಿಂಟೆಡ್ ಇದೆ. ಪ್ರಿಂಟೆಡ್ ಪ್ಲೇನ್ ನಿಮ್ಗೆ ಯಾವ ಥರ ಬೇಕು ಆ ಥರ ಎಂಬ್ರಾಯ್ಡ್ರಿ ವರ್ಕ್ ಇದ್ದಿದ್ದು ಬೇಕಂದ್ರೆ ಅದನ್ನು ಸಿಗತ್ತೆ. ಎಲ್ಲ ಥರದ್ದು ಕಲೆಕ್ಷನ್ ಇಡ್ತಾರೆ ಈ ಶಾಪ್ದಲ್ಲಿ.
ಹಂಗೆ ನಾಲ್ಕು ಪೀಸ್ ಸೆಟ್ ಇರ್ತಾವ್ರಿ, ಬಂಡಲ್ ಬಂಡಲ್ ತೊಗೋಬೇಕ್ರಿ ಅವು.
ಹಾಂ ಸರ್,
ಹನ್ನೆರಡು ಪೀಸ್ ಹದಿನೈದು ಪೀಸ್ ಹಂಗೆ ಕೊಡ್ತೇವೆ ನಾವು. ಖುಲ್ಲಾ ಒಂದೊಂದು ಬಂಡಲ್ ಬೇಕಂದ್ರೆ ಕೊಡೋದಿಲ್ಲ ರೀ, ಒಳ್ಳೆ ಓನ್ಲಿ ಹೋಲ್ಸೇಲ್.
ಓಕೆ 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 ಸ್ನೇಹಿತರೆ, ಎಲ್ಲ ನಿಮಗೆ ಕೊಡ್ತಾ ಇರೋದು ಎಲ್ಲ ಹೋಲ್ಸೇಲ್ ಅಷ್ಟೇ. ಯಾಕಂದ್ರೆ ನೀವು ಒಂದು ಪೀಸ್ ಬೇಕಾ ಎರಡು ಪೀಸ್ ಬೇಕಾ ನಾವು ಒಂದು ಬಂಡಲ್ ಒಯ್ತೀವಿ ಅಂಥೇಳಿ ಇಲ್ಲಿ ಸಿಗಲ್ಲ. ಯಾಕಂದ್ರೆ ಎಲ್ಲ ಇವರು ಮಾರೋರ್ಗೆ ಅಷ್ಟೇ ಕೊಡ್ತಾರೆ.
ಮತ್ತು ನೀವು ರಿಟೇಲ್ ಒಂದು ಪೀಸ್, ಎರಡು ಪೀಸ್, ಒಂದು ಬಂಡಲ್ ಸಲುವಾಗಿ ಈ ಶಾಪಿಗೆ ಬರೋಕೆ ಹೋಗಬೇಡ್ರಿ. ಯಾಕಂದ್ರೆ ಬರೀ ನೀವು ವ್ಯಾಪಾರ ಮಾಡ್ತೀರ ಅಂತ ಹೇಳಿ ಈ ಶಾಪಿಗೆ ವಿಸಿಟ್ ಮಾಡ್ಬೋದು.
ಇದರಲ್ಲೇ ನಿಮಗೆ ಗಿಫ್ಟ್ ಕೊಡೋಕ್ಕೆ ವರ್ಕ್ ಇದ್ದಿದ್ದು ಬೇಕಂದ್ರೆ ಅವ್ರ ಹತ್ರ ವರ್ಕಿನ ಪಾರ್ಟಿ ವೇರ್ ಡ್ರೆಸ್ ಅವೆಲ್ಲ.
ಹಾಂ ಸರ್.
ಅದರಲ್ಲಿ ಏನೈತಿ ಮುನ್ನೂರ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ. ನೀವು ಕ್ವಾಲಿಟಿ ಹೆಂಗೆ ತೊಗೊಂತೀರಿ ಹೆಂಗೆ ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ನಾಲ್ಕುನೂರ ಇಪ್ಪತ್ತು, ಆರುನೂರು ತನಕ ಈ ಥರ ನಿಮಗೆ ಕ್ವಾಲಿಟಿ ಸಿಗ್ತೈತೆ ರೀ.
ಹಾಂ ಸರ್. ಹಾಂ ಸರ್. ಓಕೆ. ಹಾಂ ಸರ್, ಇದೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ಡ್ರೆಸ್ ಮೆಟೀರಿಯಲ್ ಒಳಗೆ ನಿಮಗೆ ಯಾವ ಥರ ಬೇಕು ಆ ಥರ ಎಲ್ಲ ಅದಾವೆ.
ಈ ಥರ ಎಲ್ಲ ವರ್ಕ್ ವರ್ಕ್ ಎಲ್ಲ ಫ್ಯಾನ್ಸಿ ಇರ್ತೈತೆ ರೀ.
ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಡ್ರೆಸ್ ವರ್ಕ್ ಇದ್ದಿದ್ದು ನಿಮಗೆ ಬೇಕಂದ್ರೆ ಅದನ್ನು ಸಿಗುತ್ತೆ. ಸ್ಟೋನ್ ವರ್ಕ್, ನಿಮಗೆ ದಾರದ ವರ್ಕ್, ಕಸ್ತೂರಿ ವರ್ಕ್, ಈ ಥರ ಎಲ್ಲ ಥರದ್ದು ಇವ್ರ ಹತ್ರ ಮೆಟೀರಿಯಲ್ನ ಇಟ್ಟಿದ್ದು ಇಟ್ಟಿರ್ತಾರೆ. ಒಂದು ಸತ ಬಂದು ವಿಸಿಟ್ ಕೊಡಿರಿ, ಕಲೆಕ್ಷನ್ ನೋಡ್ಕೊರಿ.
ಇವು ನೋಡ್ರಿ
ಹಾಂ ಸರ್.
ನಾಲ್ಕುನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಈ ಥರ ಕ್ವಾಲಿಟಿ ಒಳಗೆ.
ಹಾಂ ಸರ್, ನಾಲ್ಕುನೂರ ಐವತ್ತು ರೂಪಾಯಿ ಸರ್ ಇದು.
ಇವೆಲ್ಲ ವರ್ಕ್ ವರ್ಕ್ ಎಲ್ಲ ಆಯ್ತು. ಹಾಂ,
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ. ವರ್ಕು ನೀವು ನೋಡ್ಕೋಬೋದು, ವರ್ಕು ಒಳ್ಳೆ ಚೆನ್ನಾಗಿದೆ.
ಇದರಲ್ಲಿ ಫೋರ್ ಹಂಡ್ರೆಡ್ ಫುಲ್ ವರ್ಕ್ ಬೇಕಂದ್ರೆ ನಿಮಗೆ ಆರುನೂರು ರೂಪಾಯಿದಾಗ ಫುಲ್ ಗ್ರ್ಯಾಂಡ್ ಏಕ್ದಮ್ ಸಿಕ್ಬಿಡ್ತೈತೆ ರೀ. ಪೂರ ಪಾರ್ಟಿ ವೇರ್ ಡ್ರೆಸ್ ಅವು.
ಹಾಂ ಹಾಂ ಸರ್.
ನೈಟಿದಾಗ ಬೇಕಂದ್ರೆ ಕಲೆಕ್ಷನ್ ಅದಾವು. ಇವು ಪೂರಾ ನೈಟಿದಾಗ ಅದಾವ ರೀ.
ಹಾಂ ಸರ್.
ಕಾಟನ್ ಅದಾವ ರೀ, ಕ್ರಸ್ ಅದಾವ ರೀ, ಇಸ್ಪನ್ ಅದಾವ ರೀ, ಅಲ್ಫೈನ್ ಅದಾವ ರೀ.
ಹಾಂ ಸರ್.
ಅದು ಹಾರ್ಮೋನಿಕ್ ಟೈಪ್ ಅರ್ಬಿ ಬರ್ತೈತ್ರಿ, ಅಲ್ಫೈನ್ಗಿಂತ ಚಲೋ ಅರ್ಬಿ ಬರ್ತೈತ್ರಿ ಅವೆಲ್ಲ.
ಹಾಂ ಸರ್. ಓಕೆ, ಅದು ಒಳ್ಳೆ ಬ್ರ್ಯಾಂಡೆಡ್ ಬೇಕಂದ್ರೆ ಅದನ್ನು ಸಿಗತ್ತೆ.
ಅದ್ರಲ್ಲಿ ನಿಮಗೆ ಕರ್
ನಮಗೆ ಸಾದಾ ಹಳ್ಳಿಯಲ್ಲಿ ಎಲ್ಲ ಮಾರಕ್ಕೆ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ನಮ್ಮ ಕಡೆ ninety five rupees nighty start ಆಗ್ತೈತೆ ರೀ. ನೈಂಟಿ ಫೈವ್ ಅದಾವ ರೀ, ನೂರ ಮೂವತ್ತು ರೂಪಾಯ್ದು ಅದಾವೆ,
ಹಾಂ ಓಕೆ.
ನೂರ ಐವತ್ತು ರೂಪಾಯಿ ಅದಾವೆ, ನೂರ ನಲ್ವತ್ತು ರೂಪಾಯಿ ಅದಾವೆ, ಎರಡು ನೂರ ಇಪ್ಪತ್ತು ರೂಪಾಯಿ ಅದಾವೆ.
ಹಾಂ ಸರ್.
ಕ್ವಾಲಿಟಿ ಹೆಂಗೆ ಬರ್ತೈತೆ ರೀ ಹೆಂಗೆ ರೇಟ್ ಅದಾವೆ ರೀ. ಬಟ್ Starting ninety five rupees ಆಗ್ತೈತೆ, ಅದಕ್ಕಿಂತ ಕಡಿಮೆಯಿಂದ ಸಿಗೋದಿಲ್ಲ ರೀ.
ಹಾಂ ಹಾಂ sir. ಹಾಂ ಸರ್.
ಹಚ್ಕಿದ್ ಬೇಕಂದ್ರೆ ಭಾಳ ಸಿಗ್ತೈತೆ ರೀ. ಕಡಿಮೆ ಕಡಿಮೆ ninety five rupees start ಆಗ್ತೈತೆ ರೀ.
ninety five ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಸರ್.
ಹಾಂ, ಅದರಲ್ಲಿ ನಿಮಗೆ ಏನು
ಯಾಕಂದರೆ ಇದು ಕ್ರಶ್ ಇರುತ್ತೆ ಸ್ನೇಹಿತರೆ. ಇದು ನೈಂಟಿ ಫೈವ್ ರುಪೀಸಲ್ಲಿ ನಾವು ತರಿಸ್ತಾ ಇರೋದು ನಿಮ್ಗೆ ಕ್ರಶ್ ಬಟ್ಟೆನ ಇದು.
ಇವು ಕ್ರಸ್ ಬಟ್ಟೆ ಅದರಲ್ಲಿ
ಇದ್ರಾಗ ಹಾಂ ಸರ್, ಇದ್ರಾಗ ನೋಡ್ಕೋರಿ ಕಲರ್ ನಿಮಗೆ ಪ್ರಿಂಟೆಡ್ ಪ್ಲೇನ್ ಎಲ್ಲ ಸಿಗುತ್ತೆ. ಯಾಕಂದ್ರೆ ಒಂದೇ ಥರ ಇರಲ್ಲ, ಇಷ್ಟೆಲ್ಲ ಕಲೆಕ್ಷನ್ ಇದೆ ನೈಟಿದು. ಈ ಸೆಕ್ಷನ್ ನೋಡ್ಕೋಬೋದು. ಹಾಂ ಸರ್, ಇದು ಯಾವುದು ಸರ್? ಇದು ಕ್ರಶ್ ಹಾರ್ಮೋನಿಕ್.
ಇದು ಹಾರ್ ಹಾರ್ಮೋನಿಕ್ ಸರ್. ಅದಕ್ಕೆ ಸೈಡ್ ಪಾಕೆಟ್ ಬರ್ತೈತೆ ರೀ. ಕ್ವಾಲಿಟಿ ಮಾತ್ರ ಯಾಕಿಂತ ಚಲೋ ಅದು.
ಹಾಂ ಸರ್,
ನೂರ ಮೂವತ್ತು ರೂಪಾಯಿದಾಗ ಅವು.
ನೂರ ಮೂವತ್ತು.
ಹಾಂ, ಅದರಲ್ಲಿ ಎಂಬ್ರಾಯ್ಡಿಂಗ್, ವಿದೌಟ್ ಎಂಬ್ರಾಯ್ಡಿಂಗ್, ಕಾಲರ್ ಅವು ನಿಮ್ಗೆ ಎಲ್ಲ ವೆರೈಟಿ ಸಿಗ್ತೈತೆ ರೀ.
ಓಕೆ ಸರ್. ಹಾಂ ಸರ್. ಓಕೆ ಓಕೆ, ಇದ್ರಾಗ ಏನಿದೆಲ್ಲ ಸ್ನೇಹಿತರೆ ಎಲ್ಲ ಥರದ್ದು ಇದೆ, ನೋಡ್ಕೋಬೋದು. ನಿಮಗೆ ಇದರಲ್ಲಿ ನೆಕ್ ವರ್ಕ್ ಬೇಕಂದ್ರೆ ಅದನ್ನು ಸಿಗತ್ತೆ, ಪೈಪಿಂಗ್ ಬೇಕಂದ್ರೆ ಅದನ್ನು ಸಿಗತ್ತೆ, ನಿಮಗೆ ಬಟನ್ ಬೇಕಂದ್ರೆ ಸಿಗತ್ತೆ, ಚೈನ್ ಬೇಕಂದ್ರೆ ಚೈನ್ ಸಿಗತ್ತೆ, ಎಲ್ಲ ಥರದ್ದು ಅವೈಲೇಬಲ್ ಇರುತ್ತೆ. ನೈಟಿ ಒಳಗೆ ಯಾವುದು ನಿಮಗೆ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ವೆರೈಟಿ ಇಟ್ಟಿರ್ತಾರೆ. ನಿಮಗೆ ಸ್ಟಾರ್ಟ್ ಆಗೋದು ನೈಂಟಿ ಫೈವ್ ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಮುನ್ನೂರು, ನಾಲ್ಕುನೂರು, ಐದುನೂರು, ಆರುನೂರು ಮಟ್ಟ ಬರೀ ನೈಟಿ ಇವ್ರ ಕಡೆ ಹೋಲ್ಸೇಲ್ ಇರುತ್ತೆ.
ಇವು ಇಸ್ಪನ್ ಮೇ ಇಸ್ಪನ್ ಕ್ವಾಲಿಟಿ ಒಳಗೆ ಇದ್ರಲ್ಲಿ ಒನ್ ನೈಂಟಿ ರುಪೀಸಿಂದ ಸ್ಟಾರ್ಟ್ ಆಗ್ತೈತೆ ಸರ್.
ಓಕೆ. ಹಾಂ ಸರ್. ಓಕೆ, ಒನ್ ನೈಂಟಿ ಇಸ್ಪಂದಲ್ಲಿ ಸರ್.
ಹಾಂ, ಅದರಲ್ಲಿ ವರ್ಕ್ ಬೇಕಂದ್ರೆ ಎರಡು ನೂರ ಹತ್ತು ರೂಪಾಯಿ, ಎರಡು ನೂರ ಹದಿನೈದು ರೂಪಾಯಿ ವರ್ಕ್ ಒಳಗೆ ಇದ್ರಲ್ಲಿ ಸೇಮ್ ವರ್ಕ್.
ಹಾಂ ಸರ್.
Okay okay sir.
ಅದ್ರಲ್ಲಿ ನಿಮಗೆ ಡಾರ್ಕ್ ಕಲರ್, ಲೈಟ್ ಕಲರ್ ಎಲ್ಲ ಕ್ವಾಲಿಟಿ ವೆರೈಟಿ ಸಿಗ್ತೈತೆ ರೀ. ಅದರಲ್ಲಿ ಹೆಂಗೆ ಕ್ವಾಲಿಟಿ ಹೆಂಗೆ ಡಿಸೈನ್ ಬೇಕ್ರಿ ಹೆಂಗೆ ಕ್ವಾಲಿಟಿ ಡಿಸೈನ್ ಸಿಗ್ತೈತೆ ನಿಮಗೆ.
ಹಾಂ ಸರ್. ಓಕೆ ಓಕೆ, ಇದು ನೋಡ್ಕೋರಿ ಸ್ನೇಹಿತರೆ. ಯಾಕಂದ್ರೆ ವರ್ಕ್ದಲ್ಲಿ ಬೇಕಂದ್ರೆ ಅದನ್ನು ಸಿಗತ್ತೆ ನಿಮ್ಗೆ. ಎಲ್ಲ ಥರದ್ದು ಕ್ವಾಲಿಟಿ ಬಟ್ಟೆ ಎಲ್ಲ ನೋಡ್ಕೋಬೋದು. ಯಾಕಂದ್ರೆ ಕ್ಯಾಮ್ರಾದಲ್ಲಿ ಎಷ್ಟು ಕವರ್ ಆಗುತ್ತೆ ಅಷ್ಟು ನಾವು ಕವರ್ ಮಾಡ್ತೀವಿ. ಬಟ್ ನೀವು ಇಲ್ಲಿ ಎಲ್ಲ ಚೆಕ್ ಮಾಡ್ಬೇಕಂತ ಹೇಳಿದ್ರೆ ಕ್ವಾಲಿಟಿ ಇದೆ ಏನಿಲ್ಲ. ಯಾಕಂದ್ರೆ ನಿಮ್ಗೆ ಕಮ್ಮಿನೂ ಅಂತ ಇದು ಮಾಡ್ತಾರೆ, ರೇಟ್ ಹೇಳ್ತಾರೆ. ಬಟ್ ಅಲ್ಲಿ ಹೋಗಿದ ಮೇಲೆ ಕ್ವಾಲಿಟಿ ಚೆನ್ನಾಗಿರಲ್ಲ. ಬಟ್ ಇಲ್ಲೇ ವಿಸಿಟ್ ಮಾಡಿರಿ, ಕ್ವಾಲಿಟಿ ನಿಮ್ಗೆ ಒಳ್ಳೆ ಚೆನ್ನಾಗಿರತ್ತೆ.
ಇವು ಕಾಟನ್ದಾಗ ಸರ್,
ಓಕೆ, ಇದು ಕಾಟನ್ದಲ್ಲಿ.
ಕಾಟನ್ದಾಗೆ ಒನ್ ಫಿಫ್ಟಿ ರುಪೀಸ್ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ ಸರ್.
ಇವು ಚಲೋ ಕ್ವಾಲಿಟಿ ಎರಡು ನೂರು ರೂಪಾಯಿ ಬೀಳ್ತೈತೆ ರೀ. ಒನ್ ಫಿಫ್ಟಿನಲ್ಲಿ ಒನ್ ಫಿಫ್ಟಿ ಸಿಗ್ತೈತೆ ರೀ. ನೂರ ಮೂವತ್ತು ರೂಪಾಯಿ ಬೇಕಂದ್ರೆ ನೂರ ಮೂವತ್ತು ರೂಪಾಯಿ ಸಿಗ್ತೈತೆ ರೀ.
ಓಕೆ, ಕಾಟನ್ದಲ್ಲಿ ಸರ್.
ಹಾಂ, ಇವು ಸ್ವಲ್ಪ ಮಿಕ್ಸ್ ಕಾಟನ್ ಬರ್ತೈತೆ, ನೂರ ಮೂವತ್ತು ರೂಪಾಯಿ ಬೀಳ್ತೈತೆ ರೀ.
ಓಕೆ, ಹಾಂ ಸರ್. ಓಕೆ, ಮಿಕ್ಸ್ ಕಾಟನ್ ಇದ್ದಿದ್ದು ನಿಮಗೆ ನೂರ ಮೂವತ್ತು ಸ್ನೇಹಿತರೆ. ಬಟ್ ಇದು ಕಾಟನ್ ಅಂತ ಹೇಳಿ ತುಂಬ ಜನ ನಿಮ್ಗೆ ಏನು ಮಾಡ್ತಾರೆ, ಮೋಸ ಮಾಡ್ತಾರೆ. ಬಟ್ ಇಲ್ಲಿ ಆ ಥರ ಇಲ್ಲ. ಯಾಕಂದ್ರೆ ನಿಮಗೆ ನೀವು ವಿಡಿಯೋದಲ್ಲಿನೇ ಹೇಳ್ತಾ ಇದ್ದಾರೆ ಮಿಕ್ಸ್ ಇರತ್ತೆ ಅಂಥೇಳಿ.
ಇವು ಬೇಕಂದ್ರೆ ಇವು ಕಾಟನ್ ಬರ್ತೈತೆ ರೀ ನೂರ ನಲ್ವತ್ತೈದು ರೂಪಾಯಿ.
ಹಾಂ ಸರ್, ನೂರ ನಲ್ವತ್ತೈದು ಸರ್.
ಹಾಂ, ಅದ್ರಲ್ಲಿ ಕ್ವಾಲಿಟಿ ಹೆಂಗೆ ಅದಾವೆ ರೀ, ಹೆಂಗೆ ರೇಟ್ ಅದಾವೆ ರೀ.
ಓಕೆ, ಹಾಂ ಹಾಂ ಸರ್.
ಇವು ನೋಡಿರಿ, ಆರು ಆರು ಪೀಸ್ ಬಂಡಲ್ ಇರ್ತಾವೆ ರೀ. ಪೂರಾ ಬಂಡಲ್ ಟು ಬಂಡಲ್ ತೊಗೋಬೇಕು ರೀ, ಇಲ್ಲ ಖುಲ್ಲಾ ಖುಲ್ಲಾ ಕೊಡೋದಿಲ್ಲ ರೀ.
ಹಾಂ ಸರ್, ಎಲ್ಲ ಹೋಲ್ಸೇಲ್ ಸ್ನೇಹಿತರೆ ಇದು.
ಇವು ಎರಡು ನೂರ ಹದಿನೈದು ರೂಪಾಯಿ.
ಓಕೆ,
ಅದರಲ್ಲಿ ಸೇಮ್ ಎಂಬ್ರಾಯ್ಡಿಂಗ್ ವರ್ಕ್ ಆ ಥರ ಬೇಕಂದ್ರೆ ಸಿಗ್ತೈತೆ ರೀ.
ಹಾಂ ಸರ್. ಓಕೆ, ಇದರಲ್ಲಿ ನಿಮಗೆ ಏನಿದೆ ಸ್ನೇಹಿತರೆ, ಪ್ಯಾಚ್ ವರ್ಕ್ ಇತ್ತು ಇದು. ನಿಮ್ಗೆ ಏನಿದೆಲ್ಲ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಬೇಕಂದ್ರೆ ಅದನ್ನು ಸಿಗತ್ತೆ.
ಅದು ಅದು ಎರಡು ನೂರ ಇಪ್ಪತ್ತೆಂಟು, ಎರಡು ನೂರ ಮೂವತ್ತು ಹಂಗೆ ಸಿಗ್ತೈತೆ ರೀ.
ನೆಕ್ಕಿಗೆ ನಿಮಗೆ ಎಂಬ್ರಾಯ್ಡ್ರಿ ಬರುತ್ತೆ.
ಬೇರೆ ಬೇರೆ ಕ್ವಾಲಿಟಿ ಮೇಲೆ ಬೇರೆ ಬೇರೆ ರೇಟ್ ಸಿಗ್ತೈತೆ ರೀ.
ಓಕೆ ಓಕೆ ಸರ್, ಇದು ಎಲ್ಲ ಬಂಡಲ್ ಟು ಬಂಡಲ್ ಒಯ್ಬೇಕು ಸ್ನೇಹಿತರೆ ಇಲ್ಲೇ. ಯಾಕಂದ್ರೆ ನಿಮಗೆ ಸಿಂಗಲ್ ಪೀಸ ಒಂದು ಪೀಸ್ ಬೇಕಂದ್ರೆ ಆ ಥರ ಕೊಡಲ್ಲ. ಇದು ನೋಡ್ಕೊರಿ ಸ್ನೇಹಿತರೆ, ವರ್ಕ್ ಏನಿದೆ ಅಲ್ಲ ನಿಮಗೆ ಫುಲ್ ನಿಮಗೆ ಕುರ್ತಾ ಇದೆಲ್ಲ ಆ ಥರ ವರ್ಕ್ ಇದೆ ಇದರಲ್ಲಿ.
ಎಂಬ್ರಾಯ್ಡಿಂಗ್ ವರ್ಕ್
ಯಾಕಂದ್ರೆ ಎಲ್ಲ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ.
ಇವು ಪ್ಲೇನ್ ಬೇಕಂದ್ರೆ ಪ್ಲೇನ್,
ಓಕೆ, ಪ್ಲೇನ್ ಒಳಗೂ ನಿಮಗೆ ವರ್ಕ್ ಇರುತ್ತೆ ಸ್ನೇಹಿತರೆ.
ಇವು ಓನ್ಲಿ ಹ್ಞೂ ಇವು ಪ್ಲೇನ್.
ಓಕೆ ಸರ್, ಕಲೆಕ್ಷನ್ ನೋಡ್ಕೊರಿ ಸ್ನೇಹಿತರೆ.
ಅದ್ರಲ್ಲಿ
ಬರೀ ನೈಟಿಂದು ನಿಮಗೆ ಕಲರ್ ಕಾಂಬಿನೇಷನ್ ನಿಮ್ಗೆ ಯಾವ ಥರ ಬೇಕಲ್ಲ ಆ ಥರ ತುಂಬ ಥರದ್ದು ಒಳ್ಳೆ ಒಳ್ಳೆ ಕ್ವಾಲಿಟಿನ ಸಿಗತ್ತೆ.
ಇವು ಫ್ಯಾನ್ಸಿ ನೆಕ್ ಬೇಕಂದ್ರೆ ಫ್ಯಾನ್ಸಿ ನೆಕ್ ಸಿಗ್ತದೆ ರೀ.
ಓಕೆ, ಇದು ಎಲ್ಲ ಟ್ರೆಂಡಿಂಗ್ ನಡೀತಾ ಇದೆ ಸ್ನೇಹಿತರೆ ಈಗ. ಈ ಥರ ಎಲ್ಲ ನಿಮಗೆ ಹೊಸ ಹೊಸ ಡಿಸೈನ್ ಅಷ್ಟೇ ಅಲ್ಲ, ಹೊಸ ಹೊಸ ಟ್ರೆಂಡಿಂಗ್ ನಿಮಗೆ ಪ್ಯಾಟರ್ನು ಇಲ್ಲೇ ಸಿಗತ್ತೆ.
ಇವು ಎಲ್ಲ ಇವು ಅಲ್ ಇದರಲ್ಲೇ ನಿಮಗೆ ಅಲ್ಫೈನ್ ಕ್ವಾಲಿಟಿದಾಗ ಬೇಕಂದ್ರೆ ಅಲ್ಫೈನ್ ಕ್ವಾಲಿಟಿದಾಗ ಟೂ ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟ್ ಆಗ್ತೈತೆ ರೀ.
ಹಾಂ ಸರ್.
ಅದ್ರಲ್ಲಿ ನಮ್ಮ ಕಡೆ ಯಾವ ಕ್ವಾಲಿಟಿ ಇಷ್ಟ ಆಗಿರ್ತಾವ್ರಿ ಅವಾಗ ಕೊಡ್ತೀನಿ. ಈಗ ಸ್ಟಾರ್ಟಿಂಗ್ ರೇಟ್ ಏನು ಟೂ ಸಿಕ್ಸ್ಟಿ ಸ್ಟಾರ್ಟ್ ಆಗ್ತೈತೆ ರೀ.
ಹಾಂ ಸರ್,
ಈ ಟೂ ಸಿಕ್ಸ್ಟಿ ರುಪೀಸ್ದಾಗೆ.
ಇದು ಟೂ ಸಿಕ್ಸ್ಟಿ
ಹಾಂ, ಅದಕ್ಕೇನೆಲ್ಲ ಚಲೋದು ಬೇಕಂದ್ರೆ ಈ ಥರ ಸಿಗ್ತೈತೆ ರೀ.
ನೋಡ್ಕೊಳ್ಳಿ.
ಅದು ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು ಹಂಗೆ ಕ್ವಾಲಿಟಿ ಮೇಲೆ ಬೇರೆ ಬೇರೆ ಸಿಗ್ತೈತೆ ರೀ.
ಹಾಂ ಸರ್. ಹಾಂ, ಓಕೆ. ಯಾಕಂದರೆ ನಿಮ್ಮ ಕಡೆ ನೈಂಟಿ ಫೈವ್ ರುಪೀಸ್ಲಿಂದ ಸ್ಟಾರ್ಟ್ ಆಗಿ ಎಲ್ಲ ರೇಟಿಂದ ಇರುತ್ತೆ ಸರ್.
ಹಾಂ ಹಾಂ ಸರ್.
ಓಕೆ ಓಕೆ,
ಇವು ಬೇಕಂದ್ರೆ ನೋಡಿರಿ ತ್ರೀ ಸಿಕ್ಸ್ಟಿ ಏಯ್ಟ್ ಫೋರ್ ಹಂಡ್ರೆಡ್ದಾಗ ಸಿಗ್ತೈತೆ ರೀ. ಈ ಥರ ವೆರೈಟಿ ಬೇಕಂದ್ರೆ
ಹಾಂ ಸರ್.
ಇದ್ರಲ್ಲಿ ಡಿಸೈನ್ ಕ್ವಾಲಿಟಿ ಭಾಳ ಸಿಗ್ತೈತೆ ರೀ ನಿಮಗೆ. ಎಲ್ಲ ತೋರ್ಸೋಕೆ ಆಗೋದಿಲ್ಲ ರೀ, ಬಟ್ ನಿಮಗೆ ಇವು ಎಲ್ಲ ಅಲ್ಫೈನ್ ಕ್ವಾಲಿಟಿದಾಗೆ ಅದಾವೆ ನೋಡಿರಿ.
ಹಾಂ ಸರ್.
Full sleeves, half sleeves, double X L ಎಲ್ಲ ಥರ ಸಿಗ್ತೈತೆ ರೀ ವೆರೈಟಿ ಸರ್ ಅವು.
Okay okay sir. ಹಾಂ, ಎಕ್ಸೆಲ್ ಎಲ್ಲ ಸಿಗುತ್ತೆ. ಓಕೆ ಓಕೆ, ಯಾಕಂದರೆ ನಿಮಗೆ ಸೈಜಲ್ಲಿ ಎಲ್ಲ ಅವೈಲೇಬಲ್ ಇರುತ್ತೆ ಸ್ನೇಹಿತರೆ, ಒಂದು ಸೈಜ್ ಇರಲ್ಲ, ಎಲ್ಲ ಅವೈಲೇಬಲ್ ಇರುತ್ತೆ.
ಹ್ಞೂ
ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ, ಕಲೆಕ್ಷನ್ ನೋಡ್ಕೊರಿ. ಯಾಕಂದರೆ ಇಲ್ಲೇನು ಇದೆ, ಆ ಸೈಡು ಇದೆ ನಿಮಗೆ. ಈ ಶಾಪ್ದಲ್ಲಿ ಯಾವುದು ನಿಮಗೆ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಥರದ್ದು ಒಳ್ಳೆ ಕ್ವಾಲಿಟಿನ ಇಟ್ಟಿರ್ತಾರೆ ಎಲ್ಲ ಥರದ್ದು. ಮತ್ತು ನಿಮಗೆ ಲೆಗಿನ್ಸ್ ಗಿನ್ಸ್ ಬೇಕಂದ್ರೆ ಅದನ್ನು ಸಿಗತ್ತೆ, ಪ್ಲಾಜೋ ಎಲ್ಲ ಬೇಕಂದ್ರೆ ಅದನ್ನು ಸಿಗತ್ತೆ, ವೇಲ್ ಎಲ್ಲ ಬೇಕಂದ್ರೆ ಅದನ್ನು ಸಿಗತ್ತೆ. ಇಲ್ಲೆಲ್ಲ ನೋಡ್ಕೋಬೋದು. ವೇಲ್ದಲ್ಲಿನೂ ಎಲ್ಲ ಥರದ್ದು ವೆರೈಟಿ ಇವರು ಇಟ್ಟಿರ್ತಾರೆ. ಹಾಂ ಸರ್, ಇದು ಏನು ಸರ್ ಇದು?
ಈ ಸರ್ ಪ್ಲಾಜೋ ಪ್ಯಾಂಟ್ ಈಗ ಫುಲ್ ಟ್ರೆಂಡ್ ಅದಾವ ರೀ ಅವು.
ಓಕೆ,
ಫೋರ್ ಪಾಕೆಟ್ ಇದೆ ಬರ್ತೈತೆ ರೀ.
ಓ ಹಾಂ ಹಾಂ ಸರ್, ಫೋರ್ ಪಾಕೆಟಿಂದ ಪ್ಲಾಜೋ ಪ್ಯಾಂಟ್.
ಹ್ಞೂ ಪ್ಲಾಜೋ ಪ್ಯಾಂಟ್ ಅವು ಸರ್.
ಓಕೆ ಸ್ನೇಹಿತರೆ, ಫೋರ್ ಪಾಕೆಟಿಂದ ಪ್ಲಾಜೋ ಪ್ಯಾಂಟ್ ನೋಡ್ಕೋಬೋದು ಎಲ್ಲ ನಿಮಗೆ.
ಫೋರ್ ಪಾಕೆಟ್ ಅದ, ಅದರಲ್ಲಿ ಕ್ವಾಲಿಟಿ ಡಿಸೈನ್ ಭಾಳ ಸಿಗ್ತೈತೆ ರೀ ನಿಮಗೆ.
ಹಾಂ ಸರ್, ಇದ್ರಾಗ ಯಾವ ರೇಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ರಿಯಾ ಇದ್ರ ಇವು ಫೋರ್ ಪಾಕೆಟಿಂದ one thirty one thirty five rupees ಸಿಗ್ತೈತೆ ರೀ.
ಹಾಂ ಸರ್.
ಸ್ಟಾರ್ಟಿಂಗ್ ನಿಮಗೆ ಪ್ಲಾಜೋ ಆನಿ ಸಿಕ್ಸ್ಟಿ ಫೈವ್ ರುಪೀಸಿಂದ ಆಗ್ತೈತೆ ರೀ ಸಣ್ಣ ಸೈಜ್ಗೆ.
ಓಕೆ ಓಕೆ,
ಈ ಥರ ಬೇಕು ನೂರು ನೂರ ಇಪ್ಪತ್ತು ರೂಪಾಯಿ ಸಿಗ್ತೈತೆ ರೀ ನಿಮಗೆ ಅದರಲ್ಲಿ ಪ್ರಿಂಟೆಡ್ದಾಗೆ. ಇವು ಏನೈತಲ್ಲ ಚಲೋ ಕ್ವಾಲಿಟಿ ಎಕ್ದಮ್.
ಹಾಂ ಸರ್, ಚಲೋ ಕ್ವಾಲಿಟಿ. ಓಕೆ, ಸಾದಾ ಬೇಕಂದ್ರೆ ಅದನ್ನು ಇರುತ್ತೆ ನಿಮಗೆ, ಒಳ್ಳೆ ಕ್ವಾಲಿಟಿ ಬೇಕಂದ್ರೆ ಅದನ್ನು ಇರುತ್ತೆ.
ಸಾದಾ ಕ್ವಾಲಿಟಿ ಬೇಕಂದ್ರೆ ಅವು ಸ್ಟಾಕ್ ಅದಾವೆ ರೀ.
ಹಾಂ ಸರ್.
ಚಲೋ ಬೇಕಂದ್ರೆ ಚಲೋ ಅದಾವೆ. ನಿಮ್ಗೆ ಯಾವ ಥರ ಕ್ವಾಲಿಟಿ ಬೇಕ್ರೆ ಆ ಥರ ರೇಟ್ನಾಗೆ ಸಿಗ್ತೈತೆ ರೀ ನಿಮಗೆ.
ಓಕೆ ಓಕೆ ಸ್ನೇಹಿತರೆ,
ಕ್ವಾಲಿಟಿ ಪ್ಯಾಟರ್ನ್ ಮೇಲೆ ಬೇರೆ ಬೇರೆ ರೇಟ್.
ಹಾಂ
ಇವು ನೋಡಿರಿ, ಇವು ನಿಮಗೆ ಪ್ಲಾಜೋ ಸಿಕ್ಸ್ಟಿ ಫೈವ್ ರುಪೀಸ್ದಾಗ ಸಿಗ್ತೈತೆ ರೀ.
ಓಕೆ, ಇದು ಪ್ಲಾಜೋ ಸಿಕ್ಸ್ಟಿ ಫೈವ್ ವಿತ್ ನಿಮ್ಗೆ ಏನಿದೆಲ್ಲ ಈ ಥರ ಪಾಕೆಟ್ದಲ್ಲಿ ಬರುತ್ತೆ. ಯಾಕಂದ್ರೆ ಲೂಸ್ ಇರಲ್ಲ ಸ್ನೇಹಿತರೆ, ಇದು ಒಳ್ಳೆ ಕ್ವಾಲಿಟಿದು ಇರುತ್ತೆ, ನೋಡ್ಕೋಬೋದು. ಕ್ವಾಲಿಟಿನ ಇಲ್ಲೇ ನೀವು ನೋಡ್ಕೊರಿ.
ಇವು ಸಿಕ್ಸ್ಟಿ ಫೈವ್ ರುಪೀಸ್ ಆಗ್ತೈತೆ. ಅದ್ರಲ್ಲಿ ಕ್ವಾಲಿಟಿ ಮೇಲೆ ಬೇರೆ ಬೇರೆ ರೇಟ್ ಅದಾವೆ.
ಹಾಂ
ಒಟ್ಟು ಸ್ಟಾರ್ಟಿಂಗ್ ಸಿಕ್ಸ್ಟಿ ಫೈವ್ ಅದಾವೆ ರೀ, ಒನ್ ಫಿಫ್ಟಿ ಮಟ್ಟ ಸಿಗ್ತೈತೆ ರೀ ನಿಮಗೆ ಪ್ಲಾಜೋ.
ಹಾಂ ಓಕೆ ಓಕೆ ಸರ್. ಹಾಂ ಸರ್.
ನಿಮಗೆ ಆ್ಯಂಕಲ್ ಲೆಗಿನ್ಸ್ದಾಗ ಈಗ ಟಾಪ್ಗೆ ಮ್ಯಾಚಿಂಗ್ ಮಾಡೋದು ಅದ್ರಲ್ಲಿ ಲೆಗಿನ್ಸ್ ಬೇಕಂದ್ರೆ ಆ್ಯಂಕಲ್ ಲೆಗಿನ್ಸ್ ಸಿಗ್ತೈತೆ ರೀ.
ಹಾಂ ಸರ್.
ಅದರಲ್ಲಿ ಎಲ್ ಎಕ್ಸ್ ಎಲ್ ನಿಮಗೆ ಸೈಜ್ ಸಿಗ್ತೈತೆ ರೀ, ಡಬಲ್ ಎಕ್ಸ್ ಎಲ್ ಸೈಜ್ ಸಿಗ್ತೈತೆ ರೀ.
ಓಕೆ ಓಕೆ, ಯಾಕಂದ್ರೆ
ಅದರಲ್ಲೇ ನಿಮಗೆ ಆ್ಯಂಕಲ್ದಾಗೆ ಮತ್ತೆ ಚಲೋದು ಬೇಕಂದ್ರೆ ಚಲೋ ಸಿಗ್ತೈತೆ ರೀ.
ಹಾಂ
ಮತ್ತು ಲೆಗಿನ್ಸ್ ಅದ ರಿಂಕಲ್ ಲೆಗಿನ್ಸ್ ಬೇಕಂದ್ರೆ ರಿಂಕಲ್ ಲೆಗಿನ್ಸ್ ಸಿಗ್ತೈತೆ ರೀ ಅದರಲ್ಲೇ ಸ್ಯಾಮ್.
ಹಾಂ ಸರ್.
ಅದರಲ್ಲೇ L X L double X L ಮೂರು ಸೈಜ್ ಸಿಗ್ತೈತೆ ರೀ ಅದು ನಿಮ್ಗೆ.
ಓಕೆ ಓಕೆ, ಲೆಗಿನ್ಸ್ದಲ್ಲಿ ನಿಮ್ಗೆ ಎಲ್ಲ ವೆರೈಟಿ ಇವರು ಇಟ್ಟಿದ್ದಾರೆ ಸ್ನೇಹಿತರೆ, ನೋಡ್ಕೋಬೋದು. ಈ ಸೆಕ್ಷನ್ದಲ್ಲಿ ನಿಮಗೆ ಈ ಸೈಡಿಂದ ಸ್ಟಾರ್ಟ್ ಆಗಿ ಆ ಸೈಡ್ ಮಟ್ಟ ಎಲ್ಲ ಅದಾವೆ, ನೋಡ್ಕೋಬೋದು.
ಇವು ಲೆಗಿನ್ಸ್.
ಹಾಂ ಸರ್.
ಅದ್ರಲ್ಲಿ ನಿಮ್ಗೆ ಏನೈತಿಲ್ಲ ಶೈನಿಂಗ್ ಲೆಗಿನ್ಸ್ ಬೇಕಂದ್ರೆ ಶೈನಿಂಗ್ ಲೆಗಿನ್ಸ್ ಸಿಗ್ತೈತೆ ರೀ ಅದು ಮಲೈ ಲೆಗಿನ್ಸ್.
ಓಕೆ ಓಕೆ ಸರ್, ಯಾಕಂದ್ರೆ ಲೆಗಿನ್ಸ್ದಲ್ಲಿನೂ ಎಲ್ಲ ವೆರೈಟಿ ಇದೆ, ನೈಟಿದಲ್ಲಿ ಎಲ್ಲ ವೆರೈಟಿ ಇದೆ, ಕುರ್ತಿದಲ್ಲಿ ಎಲ್ಲ ವೆರೈಟಿ ಇದೆ.
ಇವು ಶೈನಿಂಗ್ ಲೆಗಿನ್ಸ್ದಾಗೆ ನಿಮಗೆ.
ಓಕೆ ಸರ್, ಯಾಕಂದ್ರೆ ಮತ್ತೆ ನೀವು ಮಕ್ಕಳ ಬಟ್ಟೆ ಅಷ್ಟೇ ಸೇಲ್ ಮಾಡ್ತೀರಾ ಅಂತ ಹೇಳಿದ್ರೆ ಮಕ್ಕಳ ಬಟ್ಟೆ ನೀವು ಇವ್ರ ಹತ್ರ ಸಿಗುತ್ತೆ. ಅದು ನಿಮಗೆ ನೆಕ್ಸ್ಟ್ ಈಗ ವಿಡಿಯೋನ ಬರುತ್ತೆ, ಆ ವಿಡಿಯೋನ ನೀವು ನೋಡಿದ ಅಂದರೆ ಎಲ್ಲ ಮಕ್ಕಳ ಕಲೆಕ್ಷನ್ದ ಇದೆ ಸ್ನೇಹಿತರೆ ಇದು ವಿಡಿಯೋ.
ಕಿಡ್ಸ್ ವೇರ್ದಾಗ ಕಿಡ್ಸ್ ವೇರ್ದಾಗೆ ನಿಮಗೆ ಏನು ಬೇಕಾ frock, baba suit, night dress ಅಷ್ಟು ವೆರೈಟಿ ನಿಮಗೆ ಸಿಗ್ತೈತೆ ರೀ ಸರ್.
ಹಾಂ ಸರ್.
ಫ್ರಾಕ್, ಬಾಬಾ ಸೂಟ್
ಓಕೆ ಓಕೆ, ಅದು ಈಗ ಯಾಕಂದ್ರೆ ಈ ವಿಡಿಯೋ ನಿಮಗೆ ಬರೀ ನಾವು ಟಾಪ್ ಮತ್ತು ಕುರ್ತೀಸ್ ನೈಟೀಸಿಂದ ಇತ್ತು.
ಮತ್ತು
ಈಗ ನೆಕ್ಸ್ಟ್ ವಿಡಿಯೋ ಇರುತ್ತೆ ಬರ್ತಾ ಇದೆ ಅಲ್ಲ, ಅದು ನಿಮಗೆ ಎಲ್ಲ ಫುಲ್ ನಿಮಗೆ ಕಿಡ್ಸ್ ವೇರ್ದು ಇರುತ್ತೆ. ಅದರಲ್ಲಿ ಎಲ್ಲ ಕಲೆಕ್ಷನ್ ನಾವು ತೋರಿಸ್ತೇವೆ ಸ್ನೇಹಿತರೆ.
तुम्हारे भाव
ನಿಮಗೆ ಲೇಡೀಸ್ ಜೀನ್ಸ್ ಬೇಕಂದ್ರೆ ಅದನ್ನು ಇವ್ರ ಹತ್ರ ಸಿಗತ್ತೆ. ಯಾಕಂದ್ರೆ ಲೇಡೀಸ್ ಜೀನ್ಸ್ನಲ್ಲಿನೂ ಎಲ್ಲ ವೆರೈಟಿ ಇವ್ರ ಹತ್ರ ಇದೆ, ಅದನ್ನು ನೀವು ನೋಡ್ಕೋಬೋದು. ಅದರಲ್ಲಿ ಒಂದು ಎರಡು ಪೀಸ್ನ ನೋಡ್ಕೊಳ್ಳೋಣ.
ಲೇಡೀಸ್ ಜೀನ್ಸ್ದಾಗೆ ಈಗ ಸಿಕ್ಸ್ ಪಾಕೆಟಿನ ಫುಲ್ ಡಿಮಾಂಡ್ ಅದಾವೆ ರೀ.
ಹಾಂ ಸರ್. ಹೌದು ಸರ್, ಫುಲ್ ಪಾಕೆಟ್ ಇದೆ, ನಡೀತಾ ಇದೆ ಸಿಕ್ಸ್ ಪಾಕೆಟಿಂದ.
ಹ್ಞೂ
ಓಕೆ, ಇದನ್ನು ನೋಡ್ಕೊಡಿ ಸ್ನೇಹಿತರೆ, ನಿಮ್ಗೆ ಎಲ್ಲ ಸೈಜಿಂದ ಇದೆ.
ಅದರಲ್ಲಿ ಇಪ್ಪತ್ತರಿಂದ ಮೂವತ್ತು, ಮೂವತ್ತೆರಡರಿಂದ ನಲ್ವತ್ತು, ಮತ್ತು ಆಮೇಲೆ ದೊಡ್ಡ ಸೈಜ್ ಇಪ್ಪತ್ತೆಂಟರಿಂದ ಮೂವತ್ತ್ನಾಲ್ಕು ಸೈಜ್.
ಹಾಂ ಸರ್.
ಇವು ರೆಗ್ಯುಲರ್, ಇವು ಫುಲ್ ಡಿಮಾಂಡ್ ಅದಾವೆ.
ಓಕೆ ಓಕೆ
ಅದರಲ್ಲಿ ನಾಲ್ಕು ಕಲರ್ ಸಿಗ್ತೈತೆ ರೀ ನಿಮಗೆ.
ಓಕೆ, ಇದು ಇಲಾಸ್ಟಿಕ್ಕಿಂದ ಇದೆ ಸ್ನೇಹಿತರೆ. ಮೇಲ್ಗಡೆ ನಿಮಗೆ ಮತ್ತೆ ಬೆಲ್ಟ್ ಬೇಕಂದ್ರೆ ಅದನ್ನು ಸಿಗತ್ತೆ.
ಬೆಲ್ಟ್ ಮತ್ತು three four button, five button ಎಲ್ಲ ಸಿಗ್ತೈತೆ ರೀ ನಿಮಗೆ. ಅದರಲ್ಲಿ ಜೀನ್ಸ್ದಾಗ ವೆರೈಟಿ ಪೂರ ಸಿಗ್ತೈತೆ ರೀ.
Okay okay sir.
ಮತ್ತು ಅದ್ರ ಮೇಲೆ ಜಾಕೆಟ್ ಬೇಕಂದ್ರೆ ಜಾಕೆಟ್ ಸಿಗ್ತೈತೆ ರೀ ಇಷ್ಟ್ರಾಗ ಅವು.
ಓಕೆ, ಶ್ರಗ್ ಎಲ್ಲ ಬೇಕಂದ್ರೆ ಅದನ್ನು ಅವೈಲೇಬಲ್ ಇದೆ.
ಟಾಪ್ ಮೇಲೆ ಹಾಕೊಳ್ಳೋದು ಇಷ್ಟ್ರಾಗ ಬೇಕಂದ್ರೆ ಇಷ್ಟ್ರಾಗ ಸಿಗ್ತೈತೆ ರೀ ನಿಮಗೆ.
ಹಾಂ ಹಾಂ ಸರ್.